ಆ, ಯೋಗೇಶ್ ಅವ್ರ ತಂದೆ ತಾಯಿನ ಹೆಂಗ್ ನೋಡ್ಕೊಂತ ಇದಾರೋ ಅಂತ. ಇವರೇ ನಮ್ಮ ತಂದೆ. ಇಲ್ಲಿ ಆ, ಸ್ನೇಹಿತರೆ, ಏನ್ ಮಾಡ್ಲಿ ಹೇಳ್ರಿ?
ಅಯ್ಯೋ ಪಾಪ.
ಆ, ಒಬ್ಬ ಟ್ಯಾಕ್ಸಿ ಡ್ರೈವರ್ ಆಗಿ ಏನ್ ಮಾಡಕ್ ಸಾಧ್ಯ ಹೇಳ್ರಿ? ಮಂಚ ಕೊಡ್ಬೋದು, ಹಾಸಿಗೆ ಕೊಡ್ಬೋದು, ಊಟ ಕೊಡ್ಬೋದು, ಇಷ್ಟೇ ಮಾಡಕ್ ನಮ್ ಕೈಲಿ ಆಗೋದು.
ಮಕ್ಕಳು ಅಂತ ಸಾಕ್ತೆ, ಸೆಕೆಂಡ್ ಇಯರ್ ಓದಿಸ್ದೆ, ಮೂರು ಮೂರು ಆಳಾಕ್ಬೇಕು ಹಂಗವ್ರೆ. ಏನು ಪ್ರಯೋಜನ ಬರಲಿಲ್ಲ. ಹಾಂ,
ಇವರು ನನ್ನ ಧರ್ಮಪತ್ನಿ. ಸೊ ಇವರು ವಾರದಲ್ಲಿ ಎರಡು ದಿನ ಮೂರ್ ದಿನ ಇಲ್ಲೇ ಬಂದು ಎಲ್ಲ ಸೇವೆ ಮಾಡ್ತಾರೆ.
ಹಾಂ ಸೂಪರ್. ಹಾಂ,
ನೋಡ್ಬೋದು ನೀವು ಇಲ್ಲಿ. ಹ್ಮ್
ನಾವಿರುವವರೆಗೂ ನೀವ್ಯಾರು ಅನಾಥರಲ್ಲ.
ನೋಡಿ, ಆ ಕೈ ಇಷ್ಟು ದಪ್ಪ ಇತ್ತು sir,
Okay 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 wire. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಒಂದಿಷ್ಟು ದಪ್ಪ ಇತ್ತು ಕೈ. ಈಗ ಪ್ರೆಸೆಂಟ್ ಅವ್ರ ಕೈ ಹೆಂಗಿದೆ ನೋಡಿ, ಒಂದಿಷ್ಟು ದಪ್ಪ ಇತ್ತು. ವಿಡಿಯೋ ಕೂಡ ಇದೆ, ನೀವು ನೋಡಿರ್ಬೋದೇನೋ ಗೊತ್ತಿಲ್ಲ, ಫೇಸ್ಬುಕ್ ಅಲ್ಲಿ ತುಂಬಾ ಜನ ನೋಡಿದ್ದಾರೆ.
ಹೌದು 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 ಹೌದು. ಹಾಂ
ಅಪ್ಪಾಜಿ ಹೇಗಿದ್ದೀರಾ?
ಈಗ ಪರವಾಗಿಲ್ಲ.
ತುಂಬಾ ಟ್ರೀಟ್ಮೆಂಟ್ ಅವಶ್ಯಕತೆ ಇದೆ.
ಹ್ಞೂ ಹ್ಞೂ
ಸೊ ಈಗ ಅಡ್ಮಿಟ್ ಮಾಡಬೇಕು, ಡಾಕ್ಟ್ರು ಕೂಡ ಹೇಳಿದ್ದಾರೆ.
ಓಕೆ.
ಯಾವ ಕ್ಷಣ ಕೂಡ ಏನ್ ಬೇಕಾದ್ರೂ ಆಗ್ಬೋದು ಸರ್. ಇವ್ರಿಗೆ ಓಪನ್ ಅಪ್ ಆಗಿ ಹೇಳ್ಬೇಕಂದ್ರೆ ಟಿ ಬಿ ಇದೆ, ಅವ್ರ ಮುಂದೆ ಹೇಳ್ತಾ ಇದೀನಿ, ತಪ್ಪು ತಿಳ್ಕೊಬೇಡಿ.
ಹ್ಞೂ
ಇಲ್ಲ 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 ಬಿಡೋಣ.
ಎಚ್ ಐ ವಿ ಇದೆ. ಇವಾಗ ಅವ್ರ ಫ್ಯಾಮಿಲಿಯವರೇ ಆತನ ಅವ್ರಿಗೆ ಕಿಡ್ನಿನ ತಗೊಂಡ್ಬಿಟ್ಟಿದ್ದಾರೆ ನೋಡಿ, ಅವ್ರು ತಗೊಂಡಿದ್ದಾರೆ ನೋಡಿ, ಆಸ್ತಿಗೋಸ್ಕರ.
ಹಾಂ ಹಾಂ ಕಿಡ್ನಿ ತಗೊಂಡಿದ್ದಾರಾ? ಓ ಹೋ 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 ಹೋ.
ಸರಿ, ಅಲ್ಲೂ ಪಾಪ ಅವ್ರು ಬೇಜಾರ್ಕೊಂಡ್ರು, ಬೇಡಮ್ಮ ನನ್ನಿಂದ ನಿಮ್ಗೆ ತೊಂದರೆ ಬೇಡ ಅಂದ್ಬಿಟ್ಟು. ಒಂಚೂರು ಕಾಲೇಟಾಗಿತ್ತು, ಕಾಲೇಟಾಗಿರೋ ಹೊತ್ತಿಗೆ ಆಸ್ಪತ್ರೆಗೆ ಬಂದೆ.
ಹೌದಾ?
ಅವಾಗ ಜೈಲ್ ಹತ್ರ ಹೋದೋ, ಊಟ ಕಟ್ಕೊಂಡು ಎಲ್ಲ ಮಾಡ್ಕೊಂಡು ತಗೊಂಡು ಹೋದ್ರು.
ಹಾಂ
ಅವರು ಕಲಸಿ ಕಲಸಿ ಅಲ್ಲಿಗೆ ಹೋಗೋ ಹೊತ್ತಿಗೆ ಅದು ಎಲ್ಲ ಅಳಿಸಿ ನೀರಾಗೋಗಿತ್ತು.
ಹಾಂ
ಮಗ ನೋಡಿದಾಗ ನಮ್ಮ ಮಗ ಅವಾಗ ಏನಂದ, ಅಪ್ಪ ನಾನು ಹೊರಗಡೆ ಬಂದೇ ಬರ್ತೀನಿ, ನಿಮ್ಮನ್ನು ಚೆನ್ನಾಗಿ ಸಾಕೆ ಸಾಕ್ತೀನಿ, ಹೆದರ್ಬೇಡಿ.
ಹಾಂ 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 ಹಾಂ
ಎಕತೆಸ್ತಿ ದುಕಾನಿ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಇವ್ರು ನಮ್ಮ ತಂದೆ. ಅಪ್ಪ ನೀವ್ ಯಾಕೆ ತೊಳಿತಿದ್ದೀರಾ ನೋಡಿ.
ಓಕೆ. ಓ ನೋಡಿ.
ಆ, ಸೊ ನೋಡಿ, ಇದೊಂದು ಎಲ್ಲ ಒಂದೊಂದು ಒಂದಿರುತ್ತೆ. ಆ ಯೋಗೇಶ್ ಅವ್ರ ತಂದೆ ತಾಯಿನ ಹೆಂಗ್ ನೋಡ್ಕೊಂತ ಇದಾರೋ ಅಂತ. ಇವರೇ ನಮ್ಮ ತಂದೆ. ಇಲ್ಲಿ ಆ, ಮಾಡ್ತಾರೆ ಸರ್, ಅಡಿಗೆ ಊಟ ಮಾಡಿದ್ದು ಎಲ್ಲ ಅವರೇ ವಾಶ್ ಮಾಡ್ತಾರೆ.
ಅಯ್ಯೋ ಪಾಪ. ಹಾಂ ಹಾಂ ಅವರೇ ಎಲ್ಲ ಮಾಡ್ತಾರಾ? ಹಾಂ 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 ಹಾಂ
ಆ, ಏನ್ ಮಾಡೋಣ ಸರ್, ನಮ್ ಕಷ್ಟ ನಮ್ಗೆ ಗೊತ್ತು. ಬಟ್ ನೋಡೋ ಜನಗಳು ಅದನ್ನ ಅರ್ಥ ಮಾಡ್ಕೊಬೇಕು, ಯಾಕೆ ಈ ಸೇವೆನ ಆಯ್ಕೆ ಮಾಡ್ಕೊಂಡಿದೀನಿ ಅಂತ.
ಕರೆಕ್ಟ್. ಹಾಂ ಹಾಂ
ಯಾಕಂದ್ರೆ ಆಶ್ರಮ ಮಾಡೋದು ಎಲ್ರು ದುಡ್ಡು ಮಾಡಕ್ಕೆ ಮಾಡಲ್ಲ. ಯಾಕಂದ್ರೆ ಆಶ್ರಮದ ಹೆಸರು ಹೇಳ್ಕೊಂಡು ಕೊಳ್ಳೆ ಹೊಡೆಯೋರು ತುಂಬಾ ಜನ ಇದ್ದಾರೆ.
ಹೌದು ಹೌದು ಹೌದು
ಆಶ್ರಮದ ಹೆಸರು ಹೇಳ್ಕೊಂಡು ಬಟ್ಟೆ ಕಲೆಕ್ಷನ್ ಮಾಡಿ ಎಲ್ಲೋ ಒಂದ್ ಕಡೆ ಮಂಡಿಗೆ ಹಾಕೋರು ತುಂಬಾ ಜನ ಇದ್ದಾರೆ.
ಹೌದು.
ಆ ತರ ಸಂಸ್ಥೆ ಅಲ್ಲವೇ ಅಲ್ಲ ಇದು. ಆ ತರ ಕೆಲ್ಸಕ್ಕೆ ನಾವ್ ಯಾವತ್ತೂ ಕೈ ಹಾಕಲ್ಲ, ನಮ್ಗೆ ಆ ತರದ್ದು ಅವಶ್ಯಕತೆನೂ ಇಲ್ಲ ಸರ್.
ಓಕೆ ಓಕೆ. ಹೌದು. ಹಾಂ
ಜನಗಳು ತಂದು ಕೊಟ್ಟಿದ್ದನ್ನೇ ನಾವು ಕರೆಕ್ಟಾಗಿ ಯೂಸ್ ಮಾಡಿದ್ರೆ ಸಾಕಾಗಿದೆ.
ಗ್ರೇಟ್. ಹೌದು.
ಸೊ ನೋಡಿ ಇಲ್ಲಿ
ಅಪ್ಪಾಜಿ ಅವರೇ, ಹೆಂಗೆ ನಿಮ್ಗೆ ಹೆಂಗೆ ಖುಷಿ ಆಗುತ್ತಾ?
ನಮ್ಮ ಖುಷಿನೇ ಅಪ್ಪ, ನಮ್ಮ ಕೆಲಸ ನಮ್ಮ ಮಾಡೋಕ್ಕೆ ಖುಷಿ ನಮಗೆ.
ಹೌದಾ?
ಅಲ್ಲ, ಮಗ ಅವರು ಇವತ್ತು ತುಂಬಾ ಸಮಾಜ ಸೇವೆಯನ್ನು ಮಾಡ್ತಿದ್ದಾರೆ.
ಹೌದು.
ಸೊ ಎಲ್ಲರೂ ಅವ್ರನ್ನ ಗುರ್ತಿಸ್ತಿದ್ದಾರೆ. ಒಂದ್ ಟೈಮಲ್ಲಿ ತುಂಬಾ ಕಷ್ಟ ಇತ್ತಂತ ಬೇರೆ ಹೇಳ್ತಾ ಇದ್ರು, ಓದೋಕ್ಕೂ ಆಗಿರ್ಲಿಲ್ಲ ನಮ್ಗೆ ಅಂತ.
ಹೌದು ಹೌದು.
ಸೊ ಅವತ್ತಿಂದೆಲ್ಲ ನೀವು ನೋಡಿದವಾಗ ಇವತ್ತು ಹೆಂಗ್ ಅನ್ಸುತ್ತೆ?
ನಮಗೆ ತುಂಬಾ ಇದಾಗುತ್ತೆ, ನಮಗೂ ಮಾಡೋದು ಒಳ್ಳೇದೇ.
ಹಾ, ಅಲ್ಲ, ನೀವು ಎಲ್ಲ ಕೆಲಸಗಳನ್ನ ಮಾಡ್ತಾ ಇರ್ತೀರಾ ಇಲ್ಲಿ?
ನಾವು ಮಾಡ್ಲೇಬೇಕಲ್ಲ, ಜನ ಇವಾಗ ಕೂಲಿ ಸಂಬಳ
ನೋಡಿ, ನಾವು ನಮ್ಗೆ ಗೊತ್ತೇ ಇಲ್ಲ, ಅಡುಗೆ ಮನೆ ಬರೋಕ್ಕೋಸ್ಕರ ಈಗ ಗೊತ್ತಾಯ್ತು ನೀವೇ ಮಾಡ್ತಾ ಇದ್ದೀರಾ ಅಂತ.
ಆಮೇಲೆ ಈಗ ಎಲ್ರಿಗೂ ಒಂದು ಒಂದು ಇದಿರುತ್ತೆ ನೋಡಿ, ಇಷ್ಟೆಲ್ಲ ಮಾತಾಡ್ತಾರೆ ಅವ್ರ ತಂದೆನ ಪಾದೆ ತೊಳೆಯಕ್ಕೆ ಇಟ್ಟವ್ರೆ ಅಂತ.
ಹಾ. ಹಾ.
ಸೊ ನಮ್ ತಂದೆ ತಾಯಿ ಒಂದೇ ಮಾತು ಹೇಳೋದು, ನೀನು ಹೊರಗಡೆ ಎಲ್ಲೋ ಕಷ್ಟ ಪಡ್ತಿರ್ತೀಯ, ನಿನ್ನ ಒಂದು ಕೆಲಸವನ್ನ ನಾವು ಸ್ವಲ್ಪ ಪರಿಪೂರ್ಣವಾಗಿ ಇಲ್ಲಿ ಮಾಡ್ತೀವಿ, ಯಾವುದೇ ತರ ಬೇಜಾರ್ ಮಾಡ್ಕೊಂಬೇಡ, ನಮ್ ಕೆಲಸ ಇದು.
ಹೌದು
ನಾವೆಲ್ಲೋ ಒಂದ್ ಕಡೆ ಕೆಲ್ಸಕ್ಕೆ ಹೋಗಿದ್ರು ನಾವ್ ಈ ಕೆಲಸ ಮಾಡ್ಲೇಬೇಕು, ಇದು ನಮ್ಮನೆ ಕೆಲಸ ಅಂತ ಹೇಳ್ಬಿಟ್ಟು ನಮ್ಮ ಆ, ಇವತ್ತು ನಮ್ಮ ತಾಯಿಯವ್ರಿಗೆ ಸ್ವಲ್ಪ ಹುಷಾರಿಲ್ಲ, ಅವ್ರು ರೆಸ್ಟ್ ಅಲ್ಲಿ ಇದಾರೆ, ಅದಕ್ಕೆ ನಮ್ಮ ಅಪ್ಪವರು ಕೆಲಸ ಮಾಡ್ತಾವ್ರೆ.
ಹಾ ಹೌದು ಹೌದು ಹೌದು. ಇಲ್ಲ, ತುಂಬಾ ಖುಷಿ ಆಯ್ತು.
ಎಲ್ಲ ಅವರೇ ನಮ್ಗೆ, ಯಾಕಂದ್ರೆ
ಯಾಕಂದ್ರೆ ಇಲ್ಲಿರೋರು ಎಲ್ಲರೂ ಕೂಡ ಕೆಲಸ ಮಾಡ್ಕೊಂಡೇ ಇದ್ದಾರಲ್ವಾ?
ಇವರು ನನ್ನ ಧರ್ಮಪತ್ನಿ. ಸೊ ಇವರು ವಾರದಲ್ಲಿ ಎರಡು ದಿನ ಮೂರ್ ದಿನ ಇಲ್ಲೇ ಬಂದು ಎಲ್ಲ ಸೇವೆ ಮಾಡ್ತಾರೆ.
ಹಾ, ಸೂಪರ್. ಹಾ,
ಆಮೇಲೆ ಇದೆಲ್ಲ ನಾನ್ ಸಂಪಾದನೆ ಮಾಡಿರೋದಲ್ಲ, ಇರೋದು ಹೇಳ್ತೀನಿ, ಇದೆಲ್ಲ ಜನಗಳು ಕಳ್ಸ್ಕೊಟ್ಟಿರೋದು, ಎಲ್ಲ ಕರ್ನಾಟಕ ಹೃದಯ ಸ್ನೇಹಿತರು ಕಳ್ಸ್ಕೊಟ್ಟಿರೋದನ್ನ ಇಲ್ಲಿ ಸ್ಟೋರ್ ಮಾಡಿ ಇಟ್ಟಿದೀವಿ.
ಹೌದಾ? ಹಾ ಹಾ. ಓ ಹೋ ಹೋ. ಓಕೆ. ಹಾ ಹಾ.
ಪ್ರತಿದಿನ ಎಷ್ಟು ಯೂಸ್ ಆಗತ್ತೆ ಅಂದ್ರೆ ಅಕ್ಕಿ ಎಲ್ಲ ಆಲ್ಮೋಸ್ಟ್ ಬರುತ್ತೆ.
ಹೌದು.
ಅದಾದ್ಮೇಲೆ ನಮ್ಗೆ ಖಾರದ ಪುಡಿ, ಎಣ್ಣೆ, ಅದು ಬೇಳೆ ಐಟಮ್ಸು, ಅದು ತುಂಬಾ ಅವಶ್ಯಕತೆ ಇದೆ, ತುಂಬಾ.
ಹಾ ಹಾ ಹಾ. ಹ್ಮ್ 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 ಹ್ಮ್
ಆಮೇಲೆ ನಮ್ಗೆ ಇಲ್ಲಿ ಒಂದು ಒಳ್ಳೆ ಸ್ಟೌವಿನ ಅವಶ್ಯಕತೆ ಇದೆ.
ಹ್ಮ್.
ಆಮೇಲೆ ಒಂದು ದೋಸೆ ಮಾಡೋದಕ್ಕೆ ಒಂದು ಆ, ಆ ತರದ ಒಂದು ಅವಶ್ಯಕತೆ ಇದೆ.
ಹಂಚು ಹಂಚು. ಹಾಂ ಹಾಂ.
ಯಾಕಂದ್ರೆ ನಮ್ಗೆ ಚಪಾತಿ ಮತ್ತೆ ದೋಸೆ ಒಂದೊಂದೇ ಮಾಡೋದಕ್ಕೆ ನಮ್ದೊಂದು ಸಣ್ಣ ಇದ್ರಲ್ಲಿ ಮಾಡ್ತಾ ಇದೀವಿ. ಸೊ ಆಮೇಲೆ ತಿಂಗಳಿಗೆ ಮ್ಯಾಕ್ಸಿಮಮ್ ಒಂದು ಏಳರಿಂದ ಎಂಟು ಗ್ಯಾಸ್ ಬೇಕು ನಮ್ಗೆ.
ಓಕೆ ಓಕೆ. ಓ ಹೋ ಹೋ ಹೋ.
ಸೊ ಎಂಟು ಗ್ಯಾಸ್ ಬೇಕೇ ಬೇಕು. ಸೊ ಅಡಿಗೆ ಮಾಡ್ಲೇಬೇಕು ಮಾಡ್ಲೇಬೇಕು.
ಅಡುಗೆ ಮಾಡಲೇಬೇಕಲ್ಲ, ತ್ರೀ ಟೈಮ್ಸು ಮಾಡಬೇಕಲ್ಲ.
ಮೂರ್ ಟೈಮು ಒಂದು ಇನ್ನೂರು ಜನ ಊಟ ಮಾಡ್ತಾ ಇರ್ತಾರೆ ಎವ್ರಿ ಡೇ, ಒಂದು ಇನ್ನೂರು ಜನ ಊಟ ಮಾಡ್ತಿದ್ದಾರೆ.
ಹೌದು ಹೌದು. ಕರೆಕ್ಟ್. ಹೌದು ಹೌದು. ಮೇಡಮ್, ನಿಮ್ಗೆ ಏನು ಅನ್ಸುತ್ತೆ ನಿಮ್ಮ ಯಜಮಾನ್ರ ಬಗ್ಗೆ? ಯಾಕಂದ್ರೆ ಇಷ್ಟು ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ನಮಗೂ ಕೂಡ ಇಲ್ಲಿ ಬರೋರೇ ಗೊತ್ತಿಲ್ಲ ಇಷ್ಟು ಇಷ್ಟೆಲ್ಲ ಮಾಡಿದ್ದಾರೆ, ಇಷ್ಟೆಲ್ಲ ಕಷ್ಟದಿಂದ ಬಂದಿದ್ದಾರೆ ಅಂತ. ಅವರು ಹೇಳ್ತಾ ಇದ್ರು, ಅಂದ್ರೆ ಜೈಲ್ವರೆಗೂ ಹೋಗಿ ಬಂದಿದ್ದಾರಂತೆ ಅವರು. ಸೊ ಅದನ್ನೆಲ್ಲ ನೋಡುವಾಗ ಎಲ್ಲೊಂದ್ ಕಡೆ ಫೀಲ್ ಆಗುತ್ತೆ.
ಆವಾಗ ನಾವು ಕರ್ಕೊಂಡು ಹೋಗ್ಬೇಕಾರೆ, ಇವ್ರನ್ನ ಕರ್ಕೊಂಡು ಹೋಗ್ಬೇಕಾರೆ ಒಂದು ಸ್ಟೇಷನ್ನಲ್ಲಿ ನಮ್ಮ ಸೊಸೆ ಬಂದು, ಏನಪ್ಪ ಹಿಂಗೆ ಆಗ್ಬಿಟ್ಟದೆ, ಅವ್ರ ಮನೆ ಹತ್ರ ಬಂದು ಆವಾಗ ಕೇಳ್ದೆ, ಏನಮ್ಮ ಹಿಂಗಾಗಿದೆ, ಯಾರು ಹೇಳಿಲ್ವೇನಮ್ಮ?
ಆ ಹಾ. ಹ್ಮ್. ಹಾ. ಹಾ. ಹಾ.
ನನಗೆ ಗೊತ್ತೇ ಇಲ್ಲಪ್ಪ, ನನಗೆ ಗೊತ್ತೇ ಇಲ್ಲ, ವಿಚಾರನೇ ಗೊತ್ತಿಲ್ಲ ನನಗೆ, ನೀವೇ ಬಂದು ಹೇಳ್ತಾ ಇರೋದು ಅಂತ ಅಂದ್ರು.
ಓ. ಹಾ. ಓಹೋ.
ಆವಾಗ ನಾವು ಹೋದೋ, ನಾವು ಹೋಗೋ ಹೊತ್ತಿಗೆ ಇವರು ಮಕ್ಕಳು ಕರ್ಕೊಂಡು ಸಣ್ಣ ಮಗ ಇಟ್ಕೊಂಡು ಸ್ಟೇಷನ್ ಹತ್ರ ಹೋಗ್ಬೇಕಾದ್ರೆ ಯಾರೂ ಬಿಡ್ಲಿಲ್ಲ. ಅವ್ರ ಮಖ ತೋರ್ಸೋಕೆ ಬಿಟ್ಟು ಕಳ್ಸಿದ್ರು.
ಅಯ್ಯಯ್ಯೋ.
ಆವಾಗ ಜೈಲ್ ಹತ್ರ ಹೋದೋ, ಊಟ ಕಟ್ಕೊಂಡು ಎಲ್ಲ ಮಾಡ್ಕೊಂಡು ತಗೊಂಡು ಹೋದ್ರು.
ಹೌದಾ? ಹಾ
ಅವರು ಕಲಸಿ ಕಲಸಿ ಅಲ್ಲಿಗೆ ಹೋಗೋ ಹೊತ್ತಿಗೆ ಅದು ಎಲ್ಲ ಅಳಿಸಿ ನೀರಾಗೋಗಿತ್ತು. ಮಖ ನೋಡಿದಾಗ ನಮ್ಮ ಮಗ ಅವಾಗ ಏನಂದ, ಅಪ್ಪ ನಾನು ಹೊರಗಡೆ ಬಂದೇ ಬರ್ತೀನಿ, ನಿಮ್ಮನ್ನು ಚೆನ್ನಾಗಿ ಸಾಕೆ ಸಾಕ್ತೀನಿ, ಹೆದರ್ಬೇಡಿ.
ಹಾ ಹಾ ಹಾ. ಹಾ ಹಾ
ಖುಷಿ ಆಗುತ್ತೆ.
ಹಾ ಹಾ ಹಾ.
ಏನ್ ಹೇಳಿದ್ರು ಕಮ್ಮಿನೇ, ಮಾತ್ ಬರಲ್ಲ ಅದಕ್ಕೆಲ್ಲ.
ಅಲ್ ಅಲ್ವಾ? ಆದ್ರೆ ನೀವು ಇಷ್ಟೊಂದು ಹೊಂದ್ಕೊಂಡು ಅವರಿಗೆ ಅಷ್ಟೊಂದು ಸಪೋರ್ಟಿವ್ ಆಗಿ ಕೆಲಸಗಳನ್ನು ಮಾಡ್ತಿದ್ದೀರಲ್ಲ, ಅದಕ್ಕೆ ನಾವೆಲ್ಲ ಸೇರಿ ನಿಮಗೆ thanks ಹೇಳ್ಬೇಕನ್ಸುತ್ತೆ ಅಲ್ವಾ? ನೋಡಿ, ಅವ್ರ ಕಣ್ಣಲ್ಲಿ ನೀರು ಬರ್ತಿದೆ ಅಪ್ಪಾಜಿಯವ್ರು. ಅದು ಎಂಥವ್ರಿಗಾದ್ರೂ ಹಾಗೆ ಆಗತ್ತೆ. ಹೌದು.
ಇಲ್ಲ, ಇಲ್ಲ, ಎಲ್ಲರಿಗೂ ಇರುತ್ತೆ ಸರ್. ಈಗ ಇಷ್ಟೆಲ್ಲ ಸಾಕ್ತಿದ್ದಾನೆ, ಅವ್ರ ಅಪ್ಪ ಅಮ್ಮನ ಹೆಂಗ್ ನೋಡ್ಕೊಂಡಿರ್ಬೋದು ಅಂತ ತುಂಬಾ ಜನಕ್ಕೆ ಇರುತ್ತೆ.
ಹಾ
ಅವ್ರ ಅಪ್ಪ ಅಮ್ಮ ಇವತ್ತು ಮುಸ್ಸೆ ತಿಕ್ತಿದಾರೆ, ಯಾರಿಗೂ ಗೊತ್ತಿಲ್ಲ.
ಹೌದು ಹೌದು ಹೌದು, Correct correct.
ಹಾಗನ್ಬಿಟ್ಟು ಅದನ್ನ ಮುಸ್ಸೆ ತಿಕ್ಸ್ತಾ ಇದೀನಿ ಅಂತಲ್ಲ, ನಮ್ಮನೆ ಕೆಲಸ ಸರ್.
ಅಲ್ಲ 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 ಅಲ್ಲ, ಅವ್ರಿಗೆ ಇದೆಯಲ್ಲ ಸರ್, ನಮ್ಮ ನಮ್ಮ ಮನೇದಿದು ನಾವು ಮಾಡ್ಬೇಕು, ನಮ್ಮ ಮಗ ಮಾಡ್ತಿದ್ದಾನೆ ಅಂತ ಅವ್ರಿಗಿದೆಯಲ್ಲ, ಅದು ತುಂಬಾ ಖುಷಿಯಾದಂಥ ವಿಚಾರ. ಈಗ ನಾವು ನಿಮ್ಗೆಲ್ಲ thanks ಹೇಳ್ಬೇಕು, ಯೋಗೀಶ್ ಅವ್ರಿಗೆ ಹೇಳೋ ಮುಂಚೆ ನಿಮ್ಗೆಲ್ಲ ಹೇಳ್ಬೇಕು, ಯಾಕಂದ್ರೆ ಅವ್ರಿಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದೀರಲ್ಲ.
ಸರ್ ನಾನು ನೀವು ನಂಬ್ತೀರಾ, ಮೂರ್ ನಾಲ್ಕು ಅವರ್ ನಿದ್ದೆ ಮಾಡಿದ್ರೆ ಹೆಚ್ಚು ಸರ್. ನಾನು ಬರೀ ಮೂರ್ ನಾಲ್ಕು ಅವರ್ ನಿದ್ದೆ ಮಾಡಿದ್ರೆ ಹೆಚ್ಚು.
ಹಾ ಹಾ
ಯಾಕಂದ್ರೆ ಟೆನ್ಷನ್ ಅಷ್ಟು. ಯಾಕಂದ್ರೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಯಾರೋ ಇದೆ ಬರ್ತದೆ ಬಿಡು ಏನೋ ಮಾಡೋಣ, ಇಲ್ಲ ಇಲ್ಲ ನಾನೇ ಓಡಾಡ್ಬೇಕು, ನಾನೇ ಮಾಡ್ಬೇಕು, ಎಲ್ಲ ತರಬೇಕು.
ಹೌದು, ಕರೆಕ್ಟ್ ಕರೆಕ್ಟ್,
ಒಂದ್ ಗ್ಯಾಸ್ ಇಲ್ಲ ಅಂದ್ರೂ ಫೋನ್ ಬರೋದು ನನಗೆ, ಗ್ಯಾಸ್ ಖಾಲಿ ಆಗಿದೆ ಅಂತ.
ಹೌದು ಹೌದು, ಕರೆಕ್ಟ್.
ನಾನು ಉಪವಾಸ ಮನ್ಗಿದ್ರು ಪರವಾಗಿಲ್ಲ ಸರ್, ಇಲ್ಲೊಬ್ರು ಉಪವಾಸ ಮಾಡಿದ್ರೆ ನಾವು ಅವತ್ತು ಸತ್ತಂಗೆ ನಾನು. ಆಮೇಲೆ ಎಷ್ಟೋ ಜನ ಕೇಳ್ತಾರೆ ಅವ್ರಿಗೆ ಆ ಕೆಲಸ ಮಾಡಿಸ್ತಾ ಇದೀರಾ ಅಂತ. ಸೊ ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ನಮ್ಮ ಮನೆ ಕೆಲಸ ಅಂತೇಳಿ ನಾವು ಇಡೀ ಫ್ಯಾಮಿಲಿ ಮಾಡ್ತಾ ಇದೀವಿ.
ಹಾ ಇಲ್ಲ ಇಲ್ಲ, ಖಂಡಿತ ಇಲ್ಲ. ಹೌದು,
ಇಲ್ಲಿ ದೊಡ್ಡದು ಚಿಕ್ಕದು ಅಂತ ಏನಿಲ್ಲ, ಎಲ್ಲ ನಾವು ಅಣ್ಣ ತಮ್ಮಂದಿರು ಇಲ್ಲಿರ್ತಕ್ಕಂಥ.
ನೋಡಿ ಒಂದು ವರ್ಡ್ ನೋಡಿ, ಇದು ನಿರಾಶ್ರಿತರ ದೇವಾಲಯ, ಇಲ್ಲಿ ದೇವರ ಸೇವೆ ಮಾಡಲಾಗುತ್ತದೆ ಅಂತ.
ನೋಡಿ
ಇಲ್ಲೆಲ್ಲ ಮಲ್ಕೊಂಡಿದ್ದಾರೆ.
ಪ್ರತಿಯೊಬ್ಬರಿಗೂ ನೀಟಾಗಿ ವ್ಯವಸ್ಥೆ ಮಾಡಿದೀವಿ, ಯಾರು ನೆಲದಲ್ಲಿ ಮಲಗಬಾರ್ದು ಅಂತೇಳಿ.
ಹಾ ಹೌದು ಹೌದು, ಕರೆಕ್ಟ್ ಕರೆಕ್ಟ್, ಹಾ
ಕೈಲಾಗದಿದ್ದವ್ರಿಗೂ ಕೂಡ ನೀಟಾಗಿ ಅವ್ರಿಗೆ ಬೆಡ್ಡಿನ ವ್ಯವಸ್ಥೆ ನೋಡಿ, ಎಲ್ಲಾ ತರದ ವ್ಯವಸ್ಥೆ ನೀಟಾಗಿ ಮಾಡಿದ್ದೀವಿ.
ಕರೆಕ್ಟ್. ಹ್ಮ್ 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 ಹ್ಮ್
ಇವರು ಅಷ್ಟೇ, ಯಾವ ಕ್ಷಣ ಕೂಡ ಏನ್ ಬೇಕಾದ್ರೂ ಆಗ್ಬೋದು, ಗೊತ್ತಿಲ್ಲ.
ಹೌದು, ಹ್ಮ್ ಹ್ಮ್
ಫೈನಲ್ ಕಂಡೀಷನ್, ಕುಂತಿದ್ದ ಜಾಗಕ್ಕೆ ಊಟ ಕೊಡಬೇಕು, ನೀರು ಕೊಡಬೇಕು, ವಾಶ್ರೂಮ್ಗೂ ಎದ್ದು ಹೋಗಲ್ಲ. ಸೊ ಇವರು ಅಷ್ಟೇ, ತುಂಬಾ ಜನ ಸರಸ್ವತಿ ಅಂತ.
ಹ್ಮ್ ಹ್ಮ್
ಸೊ ಹಂಗೆ ತುಂಬಾ ಜನ ಇವ್ರು ನೋಡಿ, ಕಾಲು ಅಮ್ಮ ಚೂರು ತೋರ್ಸಮ್ಮ, ಕಾಲು ಕಂಪ್ಲೀಟ್ ಕೊಳ್ತೋಗಿದೆ, ಕಾಲೇ ಇಲ್ಲ ಸರ್ ಇವ್ರಿಗೆ, ಕೊಳ್ತೋಗಿದೆ.
ಓಹೋ ಹೋ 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 ಹೋ
ಇವ್ರು ಈ ಕಂಡೀಷನ್ ಇವಾಗ ಪರವಾಗಿಲ್ಲ.
ಹಾಂ ಹಾಂ. ಈಗ ನೋವೆಲ್ಲ ಇದು ಮಾಡೋಕೆ ಏನು ಟ್ಯಾಬ್ಲೆಟ್ಸ್ ಎಲ್ಲ ಕೊಡ್ತೀರಾ ನೀವು?
ಸೊ ಕಂಪ್ಲೀಟ್ ಟ್ಯಾಬ್ಲೆಟ್ ಕೊಡ್ತೀವಿ, ಮಾತ್ರೆ ಕೊಡ್ತೀವಿ, ಡ್ರೆಸ್ಸಿಂಗ್ ಮಾಡಿಸ್ತೀವಿ, ಇಂಜೆಕ್ಷನ್ ಮಾಡಿಸ್ತೀವಿ, ಎಲ್ಲ ಮಾಡಿಸ್ತೀವಿ.
ಓಕೆ,
ಏನೇ ಮಾಡಿಸಿದ್ರು ಅದು ಮೀರಿದ್ದು ಒಂದು ಬೇಕು ಪ್ರೀತಿ, ಅದು ಮಕ್ಕಳ ಪ್ರೀತಿ, ಅದು ಅವ್ರು ಇಲ್ಲ, ಅವ್ರಿಗಿಲ್ಲ ಅಷ್ಟೇ.
ಕರೆಕ್ಟ್ ಕರೆಕ್ಟ್. ಓಹೋ ಹೋ, ಮಕ್ಕಳಿದ್ದಾರೆ ಬಟ್ ನೋಡ್ಕೊತಾ ಇಲ್ಲ.
ಏನು ಯಾರು ನೋಡ್ಕೊಳ್ಳಲ್ಲ.
ಹಾಂ ಹಾಂ
ಈ ಅಜ್ಜಿಗೂ ಅಷ್ಟೇ, ಎದ್ದು ಕೂತ್ಕೊಳ್ಳೋಕೆ ಆಗಲ್ಲ.
ಹಾಂ ಹಾಂ,
ಸೊ ಅವರು ನೆಲದಲ್ಲೇ ಓಡಾಡ್ತಾರೆ.
ಓಕೆ.
ಇವ್ರಿಗೆ ಮುಟ್ಟಿದ್ರೆ ಸಾಕು ಕಿರ್ಚ್ಕೊಂತಾರೆ.
ಹ್ಞೂ ಹ್ಞೂ
ಪಾಂಡವಪುರದಿಂದ ತಂದ್ಬಿಟ್ರು, ಕಣ್ಣು ಕಾಣಲ್ಲ, ಕಿವಿನೂ ಕೇಳಲ್ಲ.
ಅಯ್ಯೋ, ಹಾಂ ಹಾಂ.
ನೋಡ್ಬೋದು ನೀವಿಲ್ಲಿ.
ನಾವಿರುವವರೆಗೂ ನೀವ್ಯಾರು ಅನಾಥರಲ್ಲ. ಎಸ್, ಎಷ್ಟು ಚೆನ್ನಾಗಿದೆ ಸರ್.
ರಾಜಣ್ಣ ಅವರು ಅಂತ ಒಂದು ಕೆ ಜಿ ಹುಳ ಇತ್ತು.
ಹಾಂ ಹಾಂ ಹಾಂ.
ಸೊ ಕಂಪ್ಲೀಟ್ ಆಗಿ ಈಗ ಬನ್ನಿ ಅಣ್ಣ ನಮ್ಮ ಸ ಹತ್ರ ಅಲ್ಲ ಒಂಚೂರು ಮುಂದೆ ಇಲ್ಲೇ ಬನ್ನಿ, ಇಲ್ಲಿ ಬನ್ನಿ ಸಾಕು, ಹಂಗೆ ಬನ್ನಿ.
ಹ್ಞೂ, ನಮಸ್ತೆ ನಮಸ್ತೆ. ಇಲ್ಲ ಇಲ್ಲ, ಹಾಂ ಹಾಂ,
ಹಾಂ ನೋಡಿ, ಆ ಕೈ ಇಷ್ಟು ದಪ್ಪ ಇತ್ತು ಸರ್,
ಓಕೆ ಓಕೆ ಓಕೆ, ವೈರ್. ಹಾಂ ಹಾಂ, ಹ್ಞೂ ಹ್ಞೂ ಹ್ಞೂ
ಒಂದಿಷ್ಟು ದಪ್ಪ ಇತ್ತು ಕೈ. ಈಗ ಪ್ರೆಸೆಂಟ್ ಅವ್ರ ಕೈ ಹೆಂಗಿದೆ ನೋಡಿ, ಒಂದಿಷ್ಟು ದಪ್ಪ ಇತ್ತು. ವಿಡಿಯೋ ಕೂಡ ಇದೆ, ನೀವು ನೋಡಿರ್ಬೋದೇನೋ ಗೊತ್ತಿಲ್ಲ, ಫೇಸ್ಬುಕ್ ಅಲ್ಲಿ ತುಂಬಾ ಜನ ನೋಡಿದ್ದಾರೆ.
ಹೌದು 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 ಹೌದು. ಹಾಂ,
ಅಪ್ಪಾಜಿ ಹೇಗಿದ್ದೀರಾ?
ಈಗ ಪರವಾಗಿಲ್ಲ.
ಕೈಯಲ್ಲಿ ಹುಳ ಎಲ್ಲ ಎಷ್ಟಿತ್ತು?
ಇನ್ನೊಂದೂವರೆ ಕೆ ಜಿ ಇತ್ತಣ್ಣ.
ಒಂದೂವರೆ ಕೆ ಜಿ.
ಹ್ಮ್ ಒಂದು ಒಂದೂವರೆ ಕೆಜಿ ಹುಳ ಇತ್ತು.
ಓ
ಸೊ ಇವಾಗ ಕೈ, ಈ ಕೈ ಬರ್ತಾನೆ ಇರ್ಲಿಲ್ಲ, ಇದೆಲ್ಲ ಏನು ವರ್ಕೇ ಆಗ್ತಿರ್ಲಿಲ್ಲ ಅವ್ರಿಗೆ. ಸೊ ನಾನು ಕೈಯೇ ತೆಗಿಬೇಕಂತ ಅನ್ಕೊಂಡಿದ್ದೆ, ಕೈ ತೆಗಿಸ್ಬಿಡ್ಬೇಕು ಇವ್ರದ್ದು ಅಂತ ಪ್ಲಾನ್ ಮಾಡಿ ಹಾಸ್ಪಿಟ್ಲ್ ಕರ್ಕೊಂಡೋಗಿ.
ಓಹೋ ಹೋ ಹೋ ಹೋ. ಹಾಂ ಹಾಂ, ಓಕೆ.
ಸೊ ಒಳ್ಳೆ ಡಾಕ್ಟರ್ ಸಜೆಸ್ಟ್ ಮಾಡಿದ್ರು, ಚೆನ್ನಾಗಿ ಮೆಡಿಸಿನ್ ಕೊಡಿಸಿ ಸರಿ ಹೋಗುತ್ತೆ ಅಂತ.
ಹಾಂ
ಆಮೇಲೆ ಅವ್ರಿಗೆ ನೀಟಾಗಿ ಊಟ, ಬೆಡ್ ಮೇಲೆ ಊಟ ಕಳಿಸಿ, ಇಲ್ಲೇ ಊಟ ಮಾಡಿಸಿ.
ಹ್ಞೂ ಹಾಂ ಹಾಂ.
ಅವ್ರಿಗೆ ನಾವು ಏನು ರಾಜನ್ ಥರ ನೋಡ್ಕೊಂತಿಲ್ಲ ಸರ್.
ಖುಷಿಯಾಗಿದ್ದೀರಾ?
ಹಾಂ, ನಮ್ಮ ಮನೆ ಚೆನ್ನಾಗಿ ನೋಡ್ಕೊಂಡು
ಖುಷಿಯಾಗಿದ್ದೀರಾ? ಚೆನ್ನಾಗಿರಿ, ಹೀಗೆ ಇರಿ, ಚೆನ್ನಾಗಿರಿ. ಹ್ಞೂ, thank you.
ಮಕ್ಳಿದ್ದಾರೆ ಸರ್ ಅವ್ರಿಗೆ, ಮೂರು ಜನ ಗಂಡು ಮಕ್ಳು.
ಹೌದಾ?
ಇದ್ದಾರೆ, ನೋಡ್ಕೊಂಡು.
ಹಾಂ ಹಾಂ. ಯಾರು ನೋಡ್ಕೊಳ್ಳಲ್ಲ.
ಈಗ ಯಾರೂ ಇಲ್ಲ.
ಎಲ್ಲಿ ಊರು ನಿಮ್ಮದು?
ನಮ್ಮದು ಇಲ್ಲಿ ತುಮಕೂರು, ಇಲ್ಲಿ ನಾನಿಲ್ಲ ಹೊಟ್ಟೆಗೆ
ತುಮಕೂರು. ಈಗ ನೀವು ಇಲ್ಲಿರೋದು ಗೊತ್ತಾ ಮಕ್ಕಳಿಗೆ?
ಗೊತ್ತೋ ಇಲ್ಲ ಗೊತ್ತಿಲ್ಲ ಸರ್.
ಗೊತ್ತಿರುತ್ತೆ ಸರ್, ಆಲ್ಮೋಸ್ಟ್ ಎಲ್ಲ ಗೊತ್ತಿರುತ್ತೆ.
ಬರಲ್ಲ
ಭಾಳ ದಿವಸ ಇದ್ಬಿಟ್ಟು
ಅವ್ರ ಹತ್ರ ನಾವ್ ಒಂದು ಅಕೌಂಟಲ್ಲಿ ಒಂದ್ ಲಕ್ಷ ದುಡ್ಡಿದ್ರೆ ನಮ್ ಡ್ಯಾಡಿ ಅಂತ ಹುಡಿಕೊಂಡ್ ಬಂದಿರೋರು.
ಹಾ ಹಾ ಆ ಹುಡುಗ ಬಂದಿರೋದು.
<laughs> ಹಾ
ಅಲ್ಲ, ಒಂದ್ ಕೇಳಬೇಕು ಸರ್ ನಾನು. ಈಗ ಒಂದಿಷ್ಟು ಜನ ಬರ್ತಾರೆ, ಒಂದಿಷ್ಟು ಟೈಮು ಬಂದು ಸ್ವಲ್ಪ ದಿನ ಇರ್ತಾರೆ, ಆಮೇಲೆ ಹೋಗೋದು, ಆ ಥರ ಆಗಲ್ವಾ?
ಹಾ ಅಂದ್ರೆ ಫ್ಯಾಮಿಲಿ ಅವ್ರು ಬಂದ್ರೆ ನಾನೇ ಕಳಿಸ್ಕೊಡ್ತೀನಿ ಸರ್. ಸರ್ ಇದಕ್ಕಂತೂ ದೇವರಾಣೆ ನನಗೆ ಜನ ಸಹಾಯ ಮಾಡಲೇಬೇಕು.
ಹ್ಮ್ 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 ಬನ್ನಿ. ಹ್ಮ್
ಈ ವ್ಯಕ್ತಿ ಪರಿಸ್ಥಿತಿ ಯಾವಾಗ ಏನು ಅಂತ ಗೊತ್ತಿಲ್ಲ ನೋಡಿ, ಕಂಪ್ಲೀಟ್ ಆಗಿ ಈ ಥರ ಆಗಿದ್ದಾರೆ ಇವ್ರ ಪರಿಸ್ಥಿತಿ.
ಹ್ಮ್ ಓಹೋ
ಸೊ ತುಂಬ ಟ್ರೀಟ್ಮೆಂಟ್ ಅವಶ್ಯಕತೆ ಇದೆ. ಸೊ ಈಗ ಅಡ್ಮಿಟ್ ಮಾಡಬೇಕು, ಡಾಕ್ಟ್ರು ಕೂಡ ಹೇಳಿದ್ದಾರೆ.
ಹ್ಮ್ ಹ್ಮ್ ಓಕೆ.
ಯಾವ ಕ್ಷಣ ಕೂಡ ಏನು ಬೇಕಾದ್ರೂ ಆಗ್ಬೋದು ಸರ್. ನಾವು ಡೈಲಿ ಅವ್ರಿಗೆ ಇವಾಗ ಊಟ ತಿಂಡಿಯನ್ನು ನಾವು ಮಾಡಿಸ್ತಾ ಇದ್ದೀವಿ, ಕೂರಿಸ್ತಾ ಇದ್ದೀವಿ, ಎಲ್ಲ ಮಾಡ್ತಾ ಇದ್ದೀವಿ ನೋಡಿ.
ಹ್ಮ್ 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 ಓಕೆ. ಹಾಂ. ಹೋ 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 ಹೋ
ಇವರು ಬೀದಿಲಿ ನಮಗೆ ಸಿಕ್ಕಿದ್ದು ಮಲ್ಲೇಶ್ವರಂ ಅಲ್ಲಿ.
ಹೋ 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 ಓಕೆ ಓಕೆ.
ನೋಡಿ ಅಣ್ಣ, ಎದ್ ಕೂತ್ಕೊಳ್ಳಿ ಸ್ವಲ್ಪ, ಎದ್ ಕೂತ್ಕೊಳ್ಳಿ ಎದ್ ಕೂತ್ಕೊಳ್ಳಿ ಎದ್ ಕೂತ್ಕೊಳ್ಳಿ.
ಆಗಲ್ವೇನೋ, ಆಗುತ್ತಾ?
ಆಗತ್ತೆ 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 ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಊಟ ಮಾಡಿದ್ರೆ ಇಲ್ವಾ?
ತಿಂತೀನಣ್ಣ.
ಸ್ವಲ್ಪ ಸ್ವಲ್ಪ ತಿಂದ್ರೆ ಆಗಲ್ಲ, ಚೆನ್ನಾಗಿ ತಿನ್ಬೇಕು ನೀವು.
ನಿಮ್ಮ ಜೊತೆಗೆ ಸೇರ್ಬೇಕು.
ಆ ಸ್ನೇಹಿತರೆ,
ಇವತ್ತು ಹೋಗೋಣ.
ಏನ್ ಮಾಡ್ಲಿ ಹೇಳ್ರಿ?
ಯಾವುದು
ಒಬ್ಬ ಟ್ಯಾಕ್ಸಿ ಡ್ರೈವರ್ ಆಗಿ ಏನ್ ಮಾಡಕ್ ಸಾಧ್ಯ ಹೇಳ್ರಿ? ಮಂಚ ಕೊಡ್ಬೋದು, ಹಾಸಿಗೆ ಕೊಡ್ಬೋದು, ಊಟ ಕೊಡ್ಬೋದು, ಇಷ್ಟೇ ಮಾಡಕ್ ನಮ್ ಕೈಲಿ ಆಗೋದು. ಇದನ್ ಮೀರಿದ್ ಮಾಡ್ಬೇಕು ಅಂದ್ರೆ ದೇವ್ರ ತರ ನೀವುಗಳು ಮುಂದೆ ಬರ್ಬೇಕಷ್ಟೇ.
ಹೌದು.
ಏನ್ ಮಾಡಕ್ಕಾಗುತ್ತಣ್ಣ? ಇವ್ರನ್ನ ಕರ್ಕೊಂಡೋಗಿ ನಾನು ಹೆಂಗೆ ನಿಭಾಯಿಸ್ಲಿ?
ಇಲ್ಲ ಇಲ್ಲ.
ಹಾಸ್ಪಿಟ್ಲಿಗೆ ಯಾವ ತರ ಅಡ್ಮಿಟ್ ಮಾಡ್ಲಿ, ಯಾವ ತರ ಟ್ರೀಟ್ಮೆಂಟ್ ಕೊಡಿಸ್ಲಿ, ಯಾರನ್ನ ಕೇಳಲಿ ಹೇಳಿ? ಆಮೇಲೆ ಈಗ ಬೀದಿಲಿ ಬಿದ್ದಿರೋರು ಅಂದ್ರೆ ಯಾರಿಗೂ ಅವಶ್ಯಕತೆನೇ ಇಲ್ಲ ಅಣ್ಣ.
ಹ್ಮ್ ಹ್ಮ್ ಹ್ಮ್
ಏನೋ ಒಂಥರ ನಾವೆಲ್ಲ ಮನುಷ್ಯರು ಸರ್, ಮನುಷ್ಯರು ತರನೇ ಬದುಕಬೇಕು. ಪ್ರಾಣಿಗಳಾಗ್ಬಿಟ್ಟಿದೀವಿ ನಾವು, ಮೃಗಗಳಾಗ್ಬಿಟ್ಟಿದೀವಿ.
ಹೌದು.
ಸೊ ಅಯ್ಯೋ ಬಿಡು, ಅವನ್ ಕರ್ಮ, ಅವನ್ ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿದಾನೋ ಅನುಭವಿಸ್ತಾವನೆ. ಇವತ್ತು ಎಷ್ಟೋ ಜನಕ್ಕೆ ನಾನು ಮುಂದೆ ಹೋಗಿ ಕೇಳಿದಾಗ ಸರ್, ಎಷ್ಟೋ ಜನ ತುಂಬಾ ಜನ ಇದು ಹೇಳಿದಾರೆ ನಮ್ಗೆ ಈ ಮಾತು, ಯೋಗೇಶ್ವರ್ ಒಂದ್ ಒಳ್ಳೆ ಆಶ್ರಮ ಮಾಡಿದಾರೆ, ಸುಮಾರು ಜನ ನಲವತ್ತೈದು ಜನ ಸಾಕ್ತಿದ್ದಾರೆ ಅಂತ ಯಾರಾದ್ರೂ ಒಬ್ರು ಹೇಳಿದಾಗ ಅಲ್ಲಿ ಪಕ್ಕದಲ್ಲಿ ಏನಂತ ಹೇಳ್ತಾನೆ ಗೊತ್ತಾ?
ಹ್ಮ್
ಅದ್ರಲ್ಲಿ ಏನ್ ಸರ್ ದೊಡ್ಡ ವಿಷಯ ಇದೆ, ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡೋಣ ಈ ಜನ್ಮದಲ್ಲಿ ತೀರಿಸ್ತಾವನೆ ಯೋಗೇಶ್ ಅಂತ.
ಅಪ್ಪ, ಹಾಂ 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 ಅಂತ
ನಾನು ಅವಾಗ ಎಂತ ಜನಗಳ ಮಧ್ಯೆ ನಾವು ಬದುಕ್ತಾ ಇದ್ದೀವಿ, ಎಂತ ವಿಕೃತ ಮನ್ಸಿರೋಂಥ ಜನಗಳ ಮಧ್ಯೆ ಬದುಕ್ತಾ ಇದ್ದೀವಿ.
ಕರೆಕ್ಟ್.
ನಾನು ಒಂದೇ ಹೇಳೋದು ಸ್ನೇಹಿತರೆ, ನಾವೊಬ್ರಿಗೆ ಸಹಾಯ ಮಾಡೋಕ್ಕಾಗುತ್ತಾ? ಮಾಡಬೇಕು. ಕೆಟ್ಟದಂತೂ ಯಾವತ್ತೂ ಮಾಡೋಕ್ಕಾಗಬಾರ್ದು, ಮಾತಾಡಕ್ಕೂ ಹೋಗ್ಬಾರ್ದು, ಮಾಡಕ್ಕೂ ಹೋಗ್ಬಾರ್ದು.
ಹೌದು, ಮಾಡೋಕ್ಕೂ ಹೋಗಿ.
ನಮ್ ಕೈ ಸಹಾಯ ಮಾಡೋಕ್ಕಾದ್ರೆ ಮಾಡೋಣ, ಇನ್ನೊಬ್ರಿಗೆ ಕೆಟ್ಟದ್ ಬಯಸಕ್ಕೆ ಯೋಗ್ಯತೆ ನಮ್ಗಿಲ್ಲ. ಅದನ್ನ ನಾನು ಹೇಳಕ್ ಇಷ್ಟಪಡ್ತೀನಿ.
ಇವತ್ತು ಹೋಗೋಣ.
ಹಾ, ಈಗ ಮುಗ್ಲಿ ಒಂದ್ ಸ್ವಲ್ಪ ಒಂದ್ ಅರ್ಧ ಗಂಟೆಲಿ ನಾನು ನಿಮ್ಗೆ ಆಶ್ರಮ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ. ಇವರು ಬಂದ್ಬಿಟ್ಟು ತಾಯಿನೇ ಆ ಬೇಡ ಅಂತ ತಂದು ಬಿಟ್ಬಿಟ್ಟು ಹೊರಟೋಗಿರೋದು ಮಗು ಮಂಜು ಅಂತ ಇವನ ಹೆಸರು.
ಹ್ಮ್ ಹ್ಮ್ ಹೋ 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 ಮಲ್ಕೊ ಮಲ್ಕೊ.
ಇವನಿಗೆ ತಿಂಗಳಿಗೆ ಐದು ಸಾವಿರ ರೂಪಾಯಿ ಮೆಡಿಸಿನ್ ಬೇಕು ಸರ್, ಆಯ್ತಾ?
ಏನಾಗಿದೆ?
ಇವನಿಗೆ ಬಂದು ತಲೆಯಲ್ಲಿ ಪ್ರಾಬ್ಲಮ್ ಇದೆ, ಮೆಂಟಲಿನೂ ಪ್ರಾಬ್ಲಮ್ ಇದೆ, ನಿಂತ್ಕೊಳ್ಳೋಕ್ಕೂ ಆಗಲ್ಲ.
ಹ್ಮ್ ಹ್ಮ್
ಬಾಗಜ ನಿಂತ್ಕೊ, ನಿಚ್ಚಿ ನಿಚ್ಚಿಮ್ಮ ನಿಚ್ಚಿಮ್ಮ. ಹಾ ನೋಡಿ ನೋಡಿ, ಇದನ್ನ ತಾಯಿನೇ ಬೇಡ ಅಂತ ತಂದು ಬಿಟ್ಟು ಹೋದಾಗ ನಾವ್ ಏನ್ ಮಾಡೋದು?
ಅಯ್ಯೋ. ಹ್ಮ್ ಹ್ಮ್ ಹ್ಮ್
ಆಚೆ ತೆಳ್ಳಕ್ಕಾಗುತ್ತಾ? ಇವನು ನಮ್ಮಲ್ಲಿ ಒಬ್ಬ ಅಲ್ವಾ?
ಹೌದು ಹೌದು,
ನಾವು ತಿನ್ನೋ ತಟ್ಟೆಲಿ ನಮ್ ತುತ್ತನ್ನ ಒಂದ್ ತುತ್ತು ಇವನು ಕೊಡ್ತಾ ಇದೀವಿ ಅಷ್ಟೇ, ನಾವೇನ್ ಬೇರೆದೇನು ಮಾಡ್ತಾ ಇಲ್ಲ. ಬಟ್ ಇಂಥವ್ರನ್ನೆಲ್ಲ ನಿಭಾಯಿಸ್ಬೇಕಂದ್ರೆ ನಮ್ಗೆ ತುಂಬಾ ಕಷ್ಟ.
ತುಂಬ ಕಷ್ಟ.
ತಿಂಗ್ಳಿಗೆ ಐದು ಸಾವಿರ ರೂಪಾಯಿ ಮೆಡಿಸಿನ್ ಬಗ್ಗೆ ಎಲ್ಲಿಂದ ತರೋಣ ಸರ್, ಎಲ್ಲಿಂದ ತರೋಣ ಹೇಳಿ? ಸೊ ಆದ್ರೂ ಕೂಡ ನನ್ನ ಕೈಲಾದಷ್ಟು ಮಟ್ಟಿಗೆ ಒಂದು ಪ್ಯಾಂಪರ್ಸ್ ತರಕ್ಕೂ ನನಗೆ ಕಷ್ಟ ಇದೆ ಅವನಿಗೆ.
ಹ್ಮ್ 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 ಹ್ಮ್
ಅಂದ್ರೆ ಕೇಳ್ಬೋದು ಜನ, ಅವನಿಗೆ ಅಷ್ಟು ಕಷ್ಟ ಇದೆ ಅಂದ್ರೆ ನೀವ್ ಯಾಕೆ ತಂದು ಮಡಿಕೊಂಡಿದ್ದೀರಾ ಅಂತ. ಬಟ್ ಇದನ್ನ ಒಳ್ಳೆ ಈ ತರ ಕೆಲಸ ಮಾಡ್ಬೇಕಂತ ಆಸೆ ನನ್ನಲ್ಲಿದೆ, ಅದಕ್ಕೋಸ್ಕರ ಕರ್ಕೊಂಡ್ ಬರ್ತಾ ಇದೀನಿ.
ಹ್ಮ್ ಹ್ಮ್ ಹ್ಮ್
ಇವನು ಗಜ ಅಂತ, ಆರು ವರ್ಷ ಇರ್ಬೇಕಾದ್ರೆ ಮನೆ ಬಿಟ್ಟು ಬರ್ತಾನೆ.
ಓಕೆ.
ಇವತ್ತು ನಮ್ಮ ಆಶ್ರಮದಲ್ಲಿ ಆಶ್ರಯ ಪಡೆದಿದ್ದಾನೆ.
ಓಕೆ.
ಅವನ್ಗೂ ಅಪ್ಪ ಅಮ್ಮ ಬಂಧು ಬಳಗ ಯಾರು ಇಲ್ಲ. ಹೆಂಗಿದ್ಯಾ ಇಲ್ಲಿ?
ಚೆನ್ನಾಗಿದೆ.
ಹಾ, ಊಟ ತಿಂಡಿ ಎಲ್ಲ ಹೆಂಗೈತೆ?
ಚೆನ್ನಾಗಿ ಚೆನ್ನಾಗಿದೆ.
ಏನೇನ್ ಕೆಲಸ ಮಾಡ್ತೀಯಾ?
ಎಲ್ಲ ಕೆಲಸ ಮಾಡ್ತಾರೆ.
ಖುಷಿಯಾಗಿದ್ದೀರಾ?
ಹಾ.
ಓಕೆ.
ಹಾ.
ಹ್ಮ್ ಹ್ಮ್ ಹ್ಮ್
ಗಜ ಎಷ್ಟ್ ಗಜ?
ಒಂದ್ ಗಜ.
ಏಯ್ ಜೋರಾಗಿ ಹೇಳೋ, ನಿನ್ಗೆ ಫ್ಯಾನ್ಸ್ ಎಷ್ಟ್ ಜನ ಅವ್ರೆ ಗೊತ್ತಾ? ಗಜನ್ ತೋರ್ಸಿ ಗಜನ್ ತೋರ್ಸಿ ಅಂತಾರೆ.
ಆಹಾ, ಒಂದ್
ಎಷ್ಟ್ ಗಜ ಹೇಳು ಜೋರಾಗಿ.
ಒಂದ್ ಗಜ. ಒಂದ್ ಗಜ.
ರಂಗಪ್ಪ,
ಹ್ಮ್
ಇವರು ರಂಗಪ್ಪಣ್ಣ ಅಂತ.
ಓಕೆ.
ಕೂತ್ಕೋ ರಂಗಪ್ಪ, ಅಲ್ಲೇ ಕೂತ್ಕೋ, ನಿಂತ್ಕೋಬೇಡ ನಿಂತ್ಕೋಬೇಡ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಹಾಂ.
ಇವರು ಕಂಡೀಷನ್ನು ಫ್ಲೇವರ್ ಹತ್ರ ಮಲಗ್ತಾ ಇದ್ರು.
ಓಕೆ.
ಇವ್ರಿಗೆ ಓಪನ್ ಅಪ್ ಆಗಿ ಹೇಳ್ಬೇಕಂದ್ರೆ ಟಿ ಬಿ ಇದೆ.
ಹ್ಮ್ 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 ಹ್ಮ್
ಅವ್ರ ಮುಂದೆ ಅವ್ರಿಗೆ ಗೊತ್ತಿದೆ, ಅವ್ರ ಮುಂದೆ ಹೇಳ್ತಾ ಇದೀನಿ, ತಪ್ಪು ತಿಳ್ಕೊಬೇಡಿ.
ಹ್ಮ್
ಇಲ್ಲ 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 ಬಿಡಲ್ಲ.
ಎಚ್ ಐ ವಿ ಇದೆ.
ಹ್ಮ್ ಹ್ಮ್
ಡಾಕ್ಟ್ರು ನಿಮ್ಮ ಆಶ್ರಮಕ್ಕೆ ಕರ್ಕೊಂಡೋಗಿ ಮಡ್ಕೋಬೇಡಿ ಅಂತಾನು ಹೇಳೋರೆ, ಕರೆಕ್ಟಾ? ಆದ್ರೆ ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ, ಆಯ್ತಾ?
ಹ್ಮ್ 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 ಹ್ಮ್
ಈ ರೋಗಗಳ ಬಗ್ಗೆ ನಾನು ಯಾವತ್ತೂ ತಲೆ ಕೆಡಿಸ್ಕೊಂಡಿಲ್ಲ. ನಾನು ಹೇಳ್ದಲ್ಲ ನಿಮ್ಗೆ, ನಾವು ದೇವ್ರ ಸೇವೆ ಮಾಡ್ತಾ ಇದೀವಿ, ಆ ದೇವರೇ ನಮಗ್ ಶಿಕ್ಷೆ ಕೊಡ್ಬೇಕು ಬಿಟ್ರೆ ಬೇರೆ ಯಾರಿಂದನೂ ಕೊಡಕ್ ಸಾಧ್ಯ ಇಲ್ಲ.
ಬೇರೆ ಯಾರು? ಹೌದು ಹೌದು.
ಸೊ ಇವಾಗ ಅವ್ರ ಫ್ಯಾಮಿಲಿಯವರೇ ಆತನ ಅವ್ರಿಗೆ ಕಿಡ್ನಿನ ತಗೊಂಡ್ಬಿಟ್ಟಿದ್ದಾರೆ.
ಹಾ ಹಾ
ನೋಡಿ, ಅವ್ರು ತಗೊಂಡಿದ್ದಾರೆ ನೋಡಿ, ಆಸ್ತಿಗೋಸ್ಕರ.
ಕಿಡ್ನಿ ತಗೊಂಡಿದಾರಾ? ಓ ಹೋ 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 ಹೋ.
ಅಣ್ಣ ಹೆಂಗಿದ್ದೀರಾ?
ಚೆನ್ನಾಗಿದ್ದೇನೆ,
ಏನೇನ್ ನಿಮ್ ಸ್ಟೋರಿ ಹೇಳಿ, ಏನಾಯ್ತು ನಿಮ್ ಲೈಫಲ್ಲಿ, ಯಾಕೆ ಬೀದಿಗೆ ಬಂದ್ ಮಲಗಿದ್ರಿ, ಇವಾಗ ಹೆಂಗಿದ್ದೀರಾ?
ಈಗ ಚೆನ್ನಾಗಿದ್ದೀನಿ ಸರ್. ನಾನು ಬರೋಕ್ಕೆ ಕಾರಣ ಏನು ಅಂತಂದರೆ, ನಾನು ನಾಲ್ಕನೇ ಕ್ಲಾಸ್ ಓದ್ಬೇಕಾದ್ರೆ ನಮ್ಮ ಅಪ್ಪ ತೀರ್ಕೊಂಡಿದ್ರು.
ಹ್ಮ್
ಆಮೇಲೆ ನಮ್ಮಮ್ಮ ನಮ್ಮನ್ನು ನಂಬಲಿಲ್ಲ.
ಹ್ಮ್
ನಾನು ಒಬ್ಬರು ತೋಟಕಾಯಿ ಹಿಂಗಾಯ್ತು ತೋಟಕಾಯಿ ಹಾಕಿದ್ದೆ.
ಹ್ಮ್ ಹ್ಮ್ ಹ್ಮ್
ಅವಾಗ ಮೂರು ಸಾವಿರ ನಾಲ್ಕು ಸಾವಿರ ಕೊಡೋರು, ಊಟ ತಿಂಡಿ ತಗೊಂಡು ಕೊಡೋರು ಸರ್.
ಹ್ಮ್ ಹ್ಮ್ ಹ್ಮ್
ಎಂಟು ಸಾವಿರ ರೂಪಾಯಿ ತನಕ ಇದ್ವಿ. ಆಮೇಲೆ ನಮ್ಮ ಅಮ್ಮಾರ ಅಣ್ಣನ ಮಕ್ಕಳು ಬಂದು ಏನು ಮಾಡಿದ್ರು, ಅಲ್ಲೇ ಸಿದ್ಧಗಂಗೆ ಇದು ಮಠ ಬಿಟ್ಟರೆ ಮುಂದಕ್ಕೆ ಅರೇನಹಳ್ಳಿ ಅಂತ ಬರ್ತೈತೆ ರೈಲ್ವೆ ಸ್ಟೇಷನ್.
ಹ್ಮ್ ಹ್ಮ್
ಆ ರೈಲ್ವೆ ಸ್ಟೇಷನ್ ಪಕ್ಕ ಮೇನ್ ರೋಡ್ ಬಿಟ್ಟರೆ ಎರಡನೇ ಇದ್ರೆ ಸ್ಟಾಪೇ. ಮೂರು ಎಕರೆ ಜಮೀನಿತ್ತು. ಆ ಜಮೀನಿಗೋಸ್ಕರವಾಗಿ ನಾನು ಭಾರಿ ಕ್ರೈಡ್ ಮಾಡಿದ್ದೀನಿ. ನಾನು ನಿಮ್ಮದು ನೀವು, ನನ್ನ ತಮ್ಮಂದೊಂದು ಎಕರೆ, ನಮ್ಮ ಅಮ್ಮಂದೊಂದು ಎಕರೆ, ನಂದೊಂದು ಎಕರೆ ಇತ್ತು.
ಹ್ಮ್
ನಿಮ್ಮದು ನೀವು ಏನಾರು ಮಾಡಿಕೊಟ್ಬಿಡಿ, ಮಾಡ್ಕೊಂಬಿಡಿ, ನಂದ ನನ್ನ ಹೆಸ್ರು ಮಾಡಿಸ್ಕೊಟ್ಬಿಡಿ ಅಂತ ಅಂದೆ. ನನಗೆ ಗೊತ್ತಿಲ್ಲ. ಹಗಲೆಲ್ಲ ತೋಟದ ಕೆಲಸ ಮಾಡಿದ್ದು, ನಾ ಅತ್ತೆ ಮಾಡಿದ್ದೆ. ಬಂದೆ ಅವ್ರ ಮನೆಗೆ ಹೋಗಿ ಊಟ ಮಾಡಿದೆ. ಬಂದು ನಮ್ಮ ಮನೆ ತಗೆ ರಾಂಚಿನ ಮನೆ ಸರ್, ಒಂದು ಈ ಕಟ್ಟೆ ಇತ್ತು, ಕಲ್ಲಿನ
ಹ್ಮ್
ಏಯ್
ಕಟ್ಟೆ.
ಹ್ಮ್
ಕಲ್ಲಿನ ಕಟ್ಟೆ ಮೇಲೆ ಮಕ್ಕಳು ಮೂರ್ನಾಲ್ಕು ಜನ ಬಂದು ಅದುಮ್ಕೊಂಡ್ರು. ಅದು ಏನು ಮಾಡಿದ್ರು ಅನ್ನೋದು ನನಗೆ ಗೊತ್ತಿಲ್ಲ.
ಅಯ್ಯೋ. ಹಾ ಹಾ ಹ್ಮ್
ಆವಾಗಲೇ ಈ ಕಿಡ್ನಿ ತಗೊಂಡಿದ್ದು. ಅದು ನಾನು ಮೂರು ದಿವ್ಸ ತಕೊಂಡು ಇದು ಗೊತ್ತಾಗಿಲ್ಲ, ಮರ ಇದ್ದಂಗೆ ಇದ್ಬಿಡ್ತು.
ಹ್ಮ್
ನನಗೆ ಬೆಳಿಗ್ಗೆ ಎದ್ದಾಗ ಈ ಸೊಂಟ ನೋಯೋದು, ಈ ಸೊಂಟ ಎದ್ದು ಓಡಾಡೋಕ್ಕಾಯ್ತಿರ್ಲಿಲ್ಲ.
ಹ್ಮ್
ನಾನಿದು ಮೂರು ದಿವಸ ತನಕ ನೋಡ್ಕೊಂಡೇ ಇಲ್ಲ ಇದೇನು ಅನ್ನಂತ. ಮೂರು ದಿವಸ ಆದ್ಮೇಲೆ ನಾನೇ ಮಾಡ್ತೀನಿ, ಅಲ್ಲಿ ತೊಟ್ಟಿ ತೊಳಿಬೇಕಾ, ತೊಟ್ಟಿ ಇಷ್ಟುದ್ದ ಐತಿ ನೀರು, ಅದು ನೀರು ಬಿಟ್ಟರು ಹೋಗಕ್ಕಿಲ್ಲ, ಎಲ್ಲ ಬ್ಲಾಕ್ ಆಗ್ಬಿಟ್ಟಿತ್ತು. ಕೆಳಗೆ ಇಳಿಯ ನಾನು ಬಿಟ್ಟು ಹಂಗೆ ಕಳಿಸಿ ನೋಡ್ತೀನಿ, ಅವಾಗ ನನಗೆ ಗೊತ್ತೇ ಇಲ್ಲ.
ಎಲ್ಲಿ ಮಲಗ್ತಿದ್ರಿ ಅಣ್ಣ ನೀವು?
ಇಲ್ಲಿ ನೆಲಮಂಗಲದ ಅಂಡರ್ಗ್ರೌಂಡಾಗ ಮಕ್ಕಳು ಇವು ಗಂಗಾಧರಣ್ಣ ಅಂತ ಅಂದ್ಬಿಟ್ಟು ತಗೊಂಬಂದ್ಬಿಟ್ರು.
ಹ್ಮ್ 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 ಹ್ಮ್
ಮೂರು ತಿಂಗಳಾಯ್ತು. ಇಲ್ಲಿಗೆ ಬಂದ್ಮೇಲೆ ಬದುಕಿದ್ನಿ. ಈಗ ಅವ್ರು ಯಾರೋ ಹೇಳಿ ಬೇರೆ ಆಶ್ರಮಕ್ಕೆ ಕಳಿಸ್ಕೊಡು ಅಂತಂದ್ರೆ ನಾನು ಹೇಳ್ದೆ, ಅಣ್ಣ ಇಟ್ಕೊಂಡ್ರೆ ನಿಮ್ಮ ಆಶ್ರಮದಾಗ ಇಟ್ಕೊಳ್ಳಿ, ಇಲ್ಲಾಂದ್ರೆ ಕತ್ತಿ ಹಿಡಿದು ಹೊರಕ್ಕೆ ಮುಕ್ಬಿಡಿ, ಬೇರೆ ಆಶ್ರಮಕ್ಕೆ ಮಾತ್ರ ನಾನು ಹೋಗಲ್ಲ ಅಂತ ಬೇಡ್ಕೊಂಡೆ.
ಓಹೋ,
ಹಾಗಾಗಿ ನಮ್ಮ ಆಶ್ರಮದಾಗ ಇರಪ್ಪ ಅಂತ ಅಂದ್ಬಿಟ್ಟು ಫಸ್ಟು ಸೆಕ್ಯೂರಿಟಿ ಕೆಲಸ ಮಾಡ್ತಾ ಇದ್ದೆ. ಅದೇನಾಯ್ತು ಅನ್ನೋದು ನನಗೆ ಗೊತ್ತಾಗಲಿಲ್ಲ ಸರ್.
ಇಲ್ಲ ಇಲ್ಲೇ ಇರಿ, ಚೆನ್ನಾಗಿರಿ.
ಎಲ್ಲೂ ಹೋಗಲ್ಲ, ಎಲ್ಲೂ ಹೋಗಲ್ಲ ಸರ್.
ಹೌದೌದು, ಅಳಬೇಡಿ, ಏನಾಗಲ್ಲ. ಅದೇ ಲೈಫಲ್ಲೆಲ್ಲ ಆದ್ಮೇಲೆನೆ ಬುದ್ಧಿ ಬರೋದು ಅಂತೀವಲ್ಲ, ಹಂಗಾಗತ್ತೆ.
ಚೆನ್ನಾಗಿದ್ದೀರಾ ತಾನೇ ಇವಾಗ? ಹಾ, ಇವರು ಅಷ್ಟೇ ಒಂದು ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ರು.
ಹ್ಮ್ ಹ್ಮ್ ಹಾ ಹಾ ಓಹೋ ಹೋ ಅವರು
ಸೊ ಹೋಟ್ಲಿಂದಾನೇ ಆಚೆ ತೆಳ್ಳದ್ರಂತೆ. ನೋಡೋರಿಗೆ ಗಟ್ಮುಟ್ಟಾಗವ್ರೆ, ಯಾಕ್ರೆ ಅಸಮೂಹದಲ್ಲಿ ತಗೊಂಡೋಗಿ ಇಟ್ಕೊಂಡಿದ್ದೀರಾ ಅಂತ ತುಂಬಾ ಜನ ಪ್ರಶ್ನೆ ಮಾಡ್ತಾರೆ.
ಹಾ ಹಾ ಹೌದು
ಸೊ ರಿಯಾಲಿಟಿ ಗೊತ್ತಿರಲ್ಲ. ಇವನಿಗೆ ತಿಂಗಳಿಗೆ ಎಷ್ಟು ದುಡ್ಡು ಬೇಕಂದ್ರೆ ಇವನಿಗೊಂದು ಪಿಡ್ಸು ಅಂತಾನೆ ಹೇಳಕ್ಕಾಗಲ್ಲ, ಮೆಂಟಲು ಅಂತಾನೆ ಹೇಳಕ್ಕಾಗಲ್ಲ.
ಹಾ
ಇವನಿಗೆ ವಿಶೇಷವಾದ ರೋಗ, ಇವನ್ ಬಿದ್ರೆ ಎಲ್ಲ ಕಡೆ ಏಟಾಗುತ್ತೆ. ಯಾವ ಕ್ಷಣದಲ್ಲಿ ಎಲ್ಲಿ ಬೀಳ್ತಾನೆ, ಯಾವ ತರ ಬೀಳ್ತಾನೆ ಏನೂ ಗೊತ್ತಾಗಲ್ಲ.
ಹೌದು.
ಇಮಿಡಿಯೇಟ್ ಆಗಿ ಆಶ್ರಮಕ್ಕೆ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು. ಡೈಲಿ ಡ್ರೆಸ್ಸಿಂಗ್ ಎಲ್ಲಾ ಕಡೆ ಡ್ಯಾಮೇಜು.
ಹ್ಮ್ ಹ್ಮ್ ಡ್ರೆಸ್ಸಿಂಗ್ ಯಾರು ಮಾಡ್ತಾರೆ ಇಲ್ಲಿ?
ನೋಡಿ ಇಲ್ಲಿ ಕಾಲು ನಾನೇ ಮಾಡ್ತೀನಿ ಸರ್, ನಾನೇ ಮಾಡ್ತೀನಿ.
ನೀವೇ ಮಾಡ್ತೀರಿ? ಹಾಂ ಹಾಂ ಹಾಂ
ತುಂಬಾ ಕ್ರಿಟಿಕಲ್ ಇದ್ರೆ ನಾನು ಆಶ್ರಮ ಇದು ಕಳಿಸ್ತೀನಿ. ಸೊ ಇವನ್ ಕಂಡೀಷನ್ ತುಂಬಾ ಬ್ಯಾಡ್ ಸರ್. ಇವ್ರಿಗೆಲ್ಲ ಮೆಡಿಸಿನ್ ಟ್ರೀಟ್ಮೆಂಟು ನನ್ಗಂತೂ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಕಷ್ಟ ಪಡ್ತಾ ಇದೀನಿ.
ಹ್ಮ್ ಹ್ಮ್ <laughs>
ನಮಸ್ಕಾರ ಎಲ್ಲರಿಗೂ. ಅಣ್ಣ ಎಲ್ಲ ಸತ್ತು ನಾಲ್ಕು ವರ್ಷ ಆಗಿಲ್ಲ. ಅದು ಅಣ್ಣನಿಂದ ಇವತ್ತು ಈ ಜೀವ ಐತೆ, ಈಗ ಖುಷಿಯಾಗಿದ್ದೀನಿ. ಅದೇ ಮೇನ್.
ಕೆಲಸ ಮಾಡ್ಕೊಂಡು ಆರಾಮಾಗಿದ್ದಾರಲ್ಲ.
ಏನ್ ಕೆಲಸ ಮಾಡ್ತಿದ್ದೀ ಇವಾಗ?
ಸೆಕ್ಯೂರಿಟಿ ಕೆಲಸ ಮಾಡ್ತೀವಿ, ಎಲ್ಲಾರು ನೋಡ್ಕೊಂತೀವಿ.
ಏನೇನ್ ನೋಡ್ ನೋಡ್ಕೊಂತೀಯ ಇಲ್ಲಿ? ಯಾರು ಉಳಿಸಿರೋದು?
ಅಣ್ಣ ಅಣ್ಣ ರವಿ ರವಿ
ಅಣ್ಣ ಅಲ್ಲ, ರವಿನೂ ಅಲ್ಲ, ಕರ್ನಾಟಕದ ಜನ.
ಎಲ್ಲ ಕರ್ನಾಟಕ ಕರ್ನಾಟಕ ಜನ ಇವತ್ತು
ಮಾತಾಡು ಮಾತಾಡು, ಕರ್ನಾಟಕ ಜನ ಸಪೋರ್ಟ್ ಸಪೋರ್ಟ್ ಮಾಡವ್ರೆ, ಅಷ್ಟು ಜನಕ್ಕೆ thanks ಹೇಳ್ಬೇಕಲ್ಲ.
ಕಾಪಾಡ. ಎಲ್ಲರಿಗೂ thank you thank you thank you ಎಲ್ಲರಿಗೂ thank you.
ವಾ, ಆಯ್ತು.
ಏನ್ ಗಾಡಿ ಸ್ಪೀಡಾಗಿ ಓಡಿಸೋರ್ಗೆ ಏನ್ ಹೇಳ್ತೀಯ?
ದಯವಿಟ್ಟು ಹೆಲ್ಮೆಟ್ ಹಾಕೊಂಡು ಎಷ್ಟೇ ಸ್ಪೀಡಾಗಿ ಹೋಗ್ಲಿ ಅಷ್ಟೇ. ಹೆಲ್ಮೆಟ್ ಹಾಕೊಳ್ಳಿ, ಹೆಲ್ಮೆಟ್ ಹಾಕೊಂಡ್ಬಿಡಿ.
ನೀವ್ ಹೆಲ್ಮೆಟ್ ಹಾಕೊಂಡಿರ್ಲಿಲ್ವಾ?
ಇಲ್ಲ, ಹೆಲ್ಮೆಟ್ ಹಾಕಿರ್ಲ.
ಹಾ, ನೆನಪಿದೆ ಎಲ್ಲ, ನೆನಪಿದೆ ಹಳೆತಲ್ಲ?
ಹೆಲ್ಮೆಟ್ ಹಾಕಿ
ಹೆಂಡ್ತಿ ಹೆಂಡ್ತಿ ಎಲ್ಲ ಇಲ್ಲ
ಹೆಂಡತಿ ಮಕ್ಕಳೆಲ್ಲ?
ಮಕ್ಕಳು ಬೇಕು, ಹೆಂಡತಿ ಬೇಡ
ಹಾ,
ಯಾಕೆ?
ಬೇಡ ಮೋಸ್ಗತಿ ಅವಳು.
ಬಿಟ್ಟೋದ್ರಾ?
ಅವಳು ಬಿಟ್ಟು
ಇಲ್ಲ, ಜೊತೆಗಿಲ್ಲ.
ಈಗ ಏನಪ್ಪ ಈಗ ಕರ್ಸ್ತೀನಿ ಹೋಯ್ತೀಯಾ?
ಬೇಡ, ನಿನ್ ಬಿಟ್ಟು ಎಲ್ಲ ಹೋಗಲ್ಲ.
ಏಯ್ ನಿನ್ನ ಮೊನ್ನೆ ತಾನೇ ಮೂವತ್ತು ನಲ್ವತ್ತು ಸಾವಿರ ಕೊಟ್ಟು ಗೋಲ್ಡ್ ಚೇಂಜ್ ಮಾಡ್ಸೋಳಂತ.
ಓ ಚೇಲು ಬರ್ತಿ ಕ್ಯಾಮೆರಾ ಹೇಳ್ತಿದ್ದೆ.
ಬಿಡಲ್ಲ,
ಕ್ಯಾಮರಾ ಇಲ್ಲ ಅಂದ್ರೆ ಹೇಳ್ತಿದ್ರ.
ನಿಜ ಹೇಳ್ತಿದ್ದೆ.
ಓಕೆ ಓಕೆ ಸೊ ಇದು ವೀಕ್ಷಕರೇ ಇಲ್ಲಿನ ಕತೆ.
ಸ್ನೇಹಿತರೆ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಏನೋ ಸ್ವಲ್ಪ ಕ್ಯಾಶುವಲ್ ಆಗಿ ಕ್ಲೋಸ್ ಮಾಡ್ತೀವಿ.
ಇಲ್ಲ ಎಲ್ಲರೂ ಆರಾಮಾಗಿದ್ದಾರೆ, ಖುಷಿಯಾಗಿ. ನಮ್
ಎಲ್ರು ನಗ್ಸ್ಬೇಕನ್ನೋದೇ ನಮ್ಮ ಉದ್ದೇಶ.
ಅಷ್ಟ್
ಮಾತು ಸ್ವಲ್ಪ ಹಂಗೆ ಹಿಂಗೆ ಆಗುತ್ತೆ, ಬಟ್ ಮಾತು ಅಂದ್ರೆ ಖುಷಿ ಮಾತ್ರ
ಸರ್ ಹೇಳುವವ್ರಿಗೆ ಏನ್ ಏನ್ ಬೇಕಾದ್ರೂ ಹೇಳ್ತಾರೆ, ಬಟ್ ಇಲ್ಲಿಗೆ ಒಂದ್ಸಲ ಬಂದು ನೋಡಿದ್ರೆ ಎಲ್ರಿಗೂ ಅನುಭವ ಆಗುತ್ತೆ.
ಗೊತ್ತ.
ನಾನು ಕೂಡ ಹೇಳೋದಿಷ್ಟೇ, ಇಲ್ಲಿಗೆ ಬಂದು ನೋಡಿ.
ಆ,
ಈಗ ನಾವು ಹೆಂಗೆ ಬಂದು ಇವ್ರ ಜೊತೆಗೆ ಬೆರ್ತು ಒಂದಿನ ಇಲ್ಲಿ ಇದ್ಕೊಂಡು ಒಂದು ಕಾರ್ಯಕ್ರಮವನ್ನು ಕೊಟ್ಟು ಜನರೇ ನಿಮ್ಮಿಂದ ಸಹಾಯ ಆಗ್ಲಿ ಅಂತ ಹೇಳ್ತಿದೀವೋ, ಅದೇ ರೀತಿ ನೀವು ಕೂಡ ಒಮ್ಮೆ ಇಲ್ಲಿಗೆ ಬನ್ನಿ, ಸಹಾಯ ಮಾಡೋದು ಬೇಡ, ಬಂದು ನೋಡ್ಕೊಂಡು ಹೋಗಿ ಒಮ್ಮೆ. ಸೊ ಎಷ್ಟು ಜನ ಇದ್ದಾರೆ ನೋಡಿ, ಒಬ್ಬೊಬ್ರದ್ದು ಒಂದೊಂದು ಕತೆ ಇದೆ ಇಲ್ಲಿ.
ರಾಜಣ್ಣ ಅಂತ ಇವರು ಮಕ್ಳಿದ್ದಾರೆ ಮಕ್ಳಿದ್ದಾರೆ ಸೊ ಅವ್ರ ಸ್ಟೋರಿನ ಅವ್ರ ಬಾಯಲ್ಲೇ ಕೇಳಿ.
ಹಾ
ಅಣ್ಣ ಹೆಂಗಿದ್ರಿ ಇಲ್ಲಿ, ಏನ್ ಕತೆ?
ಚೆನ್ನಾಗಿದ್ದೀನಿ
ಮತ್ತೆ ಹಸ್ತಾಗಿಸ್ತೆಲ್ಲ ಹಾಕೊಂಡಿದ್ರ?
ಹಾಂ,
<laughs> ಹಾ
ನಿಮಗೆ ಏನಿಲ್ಲ, ನಾನು ಮನೆ ಬಿಟ್ಟು ಅಲ್ಲಿ ಹತ್ತು ವರ್ಷ ಆಗಿತ್ತು.
ಹತ್ತು ವರ್ಷ. ಹಾ, ಯಾಕೆ ಬಿಟ್ರಿ?
ಹಿಂಗೆ ಮಕ್ಕಳು ಒಳ್ಳೆ ಹೋಗಲಿಲ್ಲ, ಸ್ವಲ್ಪ
ಹಾ
ನಿಮ್ದಲ್ಲ
ಎಣ್ಣೆ ಹೊಡೆದು ಬಂದು ಹೊಡೆಯೋದು ಬೈಯೋದು ಬಿಡೋ ಬಡಕೋದು.
ಹ್ಮ್ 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 ಹ್ಮ್
ಸರಿ, ಹಾಸ್ಪಿಟ್ಲಿಗೆ ಹೋಗಿ ನಾನು ಸೇರ್ಕೊಳ್ಳೋದು. ಈ ಸ್ನೇಹಿತರುಗಳು ನಿಮ್ಮಂಥವ್ರು help ಮಾಡೋದು. ನಾನು ಹತ್ತು ಹಳ್ಳಿಲೂ ಒಳ್ಳೆ ಒಳ್ಳೆ ಉಳಿಸ್ಕೊಂಡಿದ್ದೆ, ಚೆನ್ನಾಗಿ ದುಡಿತಿದ್ದೆ, ದನ ಇದ್ದು ಹೋರಿ ಕಟ್ಟಿದ್ದೆ, ಒಳ್ಳೆಯರಾಗಿ ಬೆಳೀತಿದ್ದೆ, ಚೆನ್ನಾಗಿದ್ದೆ.
ಹ್ಮ್ ಹ್ಮ್ ಹ್ಮ್
ಯಾವಾಗ ಇವ್ರು ಇಕ್ಕಟ್ಟುಗಳಿಗೆ ಹಿಂದಿಂದಲೇ ಹಿಂದಿಂದಲೇ ಮೂರು ದಿವಸಕ್ಕೆ ನಾಲ್ಕು ದಿನಕ್ಕೆ ವಾರಕ್ಕೆ ಇಕ್ಕಟ್ಟಿಗೆ ತಡಿಲಾರ್ದ ಬಂದು ಹತ್ತು ವರ್ಷ ಆಯಿತು ಈಚೆಗೆ. ಹಿಂಗೆ ಯಾವುದೋ ಒಂದು ಶೆಡ್ ಇತ್ತು, ಆ ಶೆಡ್ಡಾಗ ಹೋಗಿ ಸೇರ್ಕೊಂಡಿದ್ದೆ. ಆ ಶೆಡ್ಡಲ್ಲೂ ಬಂದು ಹೊಡೆಯೋಕ್ಕೆ ಶುರುವಾದರು.
ಹ್ಮ್
ಸರಿ, ಮೂರು ಗಂಟೆ ರಾತ್ರಿ ಎರಡು ಗಂಟೆ ರಾತ್ರಿನ ಬಂದು ಹೊಡೆಯೋಕ್ಕೆ ಶುರುವಾದ್ಮೇಲೆ ಹೋಗಿ ನಮ್ಮ ಅಣ್ಣನ ಮಗಳು ಮನೇಲಿ ಸೇರ್ಕೊಂಡೆ. ಸರಿ, ಅವ್ರನ್ನ ಬಾಯಿಗೆ ಬಂದಂಗೆ ಬೈಕೊಂಡ್ರು. ಸರಿ, ಅಲ್ಲೂ ಪಾಪ ಅವ್ರು ಬೇಜಾರ್ಕೊಂಡ್ರು, ಬೇಡಮ್ಮ ನನ್ನಿಂದ ನಿಮಗೆ ತೊಂದರೆ ಬೇಡ ಅಂದ್ಬಿಟ್ಟು. ಒಂಚೂರು ಕಾಲೇಟಾಗಿತ್ತು, ಕಾಲೇಟಾಗಿರೋದಕ್ಕೆ ಹಾಸ್ಪಿಟ್ಲಿಗೆ ಬಂದೆ, ಅಲ್ಲೇ ಅಡ್ಮಿಂಟ್ ಆದೆ. ಯಾರೂ ಬಂದು ನೋಡಲಿಲ್ಲ.
ಹ್ಮ್ ಹ್ಮ್
ತಿರ್ಗಾ ಏನು ಮಾಡಿದೆ, ಅಲ್ಲೇ ಹಾಸ್ಪಿಟ್ಲ್ ಬಾಕ್ಲ ನನಗೆ ಬಿದ್ದಿಲ್ದಂಗೆ ಆಯ್ತಲ್ಲ, ನಾನು ಟೀಸ್ಟ್ರ್ ಮನ್ಗೆ ಹೋಗಿಲ್ಲ, ಬಂಧು ಬಳಗದ ಮನ್ಗೆ ಹೋಗಿಲ್ಲ, ಏನು ಮಾಡೋದು?
ಹ್ಮ್ ಹ್ಮ್
ಸರಿ, ಅಲ್ಲೇ ಹಾಸ್ಪಿಟ್ಲ್ ಬಾಗ್ಲಲ್ಲೇ ಒಂದು ಒಂದು ತಿಂಗಳು ಎರಡು ತಿಂಗಳು ಕಾಲ ಕಳೆದೆ ಬಾಗ್ಲಲ್ಲೇ, ಒಳಗೆ ಮುನ್ಗಿಸ್ಲಿಲ್ಲ.
ಹ್ಮ್
ಸರಿ, ಆಮೇಲೆ ಈ ಗಂಗಾಧರ್ ಅಂತ ಪಾಪ ಅವ್ರು ಉಂಗ್ಸೋದು ತಣ್ಣಗಿರಲಿ, ಅವ್ರು ಕರ್ಕೊಂಬಂದು ಇಲ್ಲಿ ಸೇರಿಸಿರು.
ಹ್ಮ್ ಹ್ಮ್
ಇವರು ನಮಗೆ ಸಹಕಾರ ಕೊಟ್ಟರು. ನಾನು ದೇವ್ರ ತಾವು ಬೇಡ್ಕೊಳೋದೇನು ಅಂದರೆ, ಸತ್ಯವಾದ ಮಾತು, ನಾನು ಕಣ್ಣಲ್ಲಿ ನೀರು ಬರ್ತದೋ ರಕ್ತ ಬರ್ತದೋ ಗೊತ್ತಿಲ್ಲ.
ಹ್ಮ್
ನಾನು ಕುಂತ್ಕೊಂಡು ಇಲ್ಲಿ ಯೋಚನೆ ಮಾಡೋದೇನು ಅಂದರೆ, ದೇವರು ಕೈ ಕಾಲು ಕೊಟ್ಟು ಬಾತ್ರೂಮ್ಗೆ ಅದಕ್ಕೆ ಇದಕ್ಕೆ ಹೋಗಕ್ಕೆ ಕೊಟ್ಟವನೇ, ಚೆನ್ನಾಗಿದ್ದಂಗೆ ಕರ್ಕೊಂಬಿಟ್ರೆ ಎತ್ತಿ ಇಳಿಸೋಕ್ಕೆ ಅಕ್ಕಪಕ್ಕದವ್ರಿಗೆ ವಾಸನೆ ಗೊಬ್ಬು ಗಸಿ ಅನ್ಸ್ಕೊಂಡಂಗೆ ಟೈಮಿಗೆ ಸರಿಯಾಗಿ ಕರ್ಕೊಂಬಿಟ್ರೆ ಸಾಕಪ್ಪ.
ಹ್ಮ್ ಹ್ಮ್ ಹ್ಮ್
ಈ ಜನ್ಮ ಮಕ್ಕಳು ಅಂತ ಸಾಕ್ತೆ, ಸೆಕೆಂಡ್ ಇಯರ್ ಓದಿಸ್ದೆ, ಮೂರು ಮೂರು ಆಳು ಹಾಕ್ಬೇಕು ಹಂಗವ್ರೆ.
ಏನು ಪ್ರಯೋಜನ ಬರಲಿಲ್ಲ. ಹಾಂ, ಮನೆಗಾಕಿ ಒಬ್ಬೊಬ್ರಿಗೂ ಒಂದೊಂದು ದಿವಾನ ಮಾಡಿಸ್ದೆ, ಮಂಚ ಮಾಡಿಸ್ದೆ.
ಹ್ಮ್ ಹ್ಮ್ ಹ್ಮ್
ಮ ಇರಕ್ಕೆ ಮನೇಲಿಲ್ಲ, ಇಷ್ಟು ದಪ್ಪ ಬಂದ್ಬಿಡ್ತು ಒಂದು ಮಂಡ್ಲದವು.
ಏಯ್
ಹ್ಮ್ ಹ್ಮ್
ಎಮ್ ಎಲ್ ಎ ಸೊಸೆಯವರು ಹಿಂಗೆ ಕುಂತಿದ್ರು, ಒಂದು ಹಾಲು ಕವಡು ಹರಿಕೊಂಡು ಒಳಕ್ಕೆ ಮಂಡ್ಲದವು ಇಷ್ಟು ದಪ್ಪ, ಕರೆಕ್ಟಾಗಿ ಇಷ್ಟೇ ದಪ್ಪ ಆಯಿತು. ಸರಿ, ಆಮೇಲೆ ಏನು ಯಾಕಮ್ಮ ಅಂದೆ, ಎಲ್ಲಡೋ ಆಗುವಂತು ಲೈಟು ಲೈನ್ ಹತ್ರ ಹತ್ರ ಇತ್ತು, ಲೈಟ್ ಬಿಟ್ಕೊಂಡಿದ್ದೆ. ನೋಡ್ತೀನಿ ಉಳ್ಳಾಡ್ತದೆ. ಅವಾಗ ಹೊಡೆದಾಕಿ ಕಟ್ಟಿರೋತ್ ಬಿಡವು. ಹಂಗೆಲ್ಲ ಕಷ್ಟಪಟ್ಟು ಸಾಕಿ ಕುಲ್ಮೆ ಇಕ್ಕಿ, ಕುಲ್ಮೆ ಕೆಲಸ ಬರ್ತಿರಲಿಲ್ಲ, ಏನೋ ನಿಮ್ಮಂಥವ್ರ ಜೊತೆ ಕಲ್ತ್ಕೊಂಡು ಕುಲ್ಮೆ ಕೆಲಸ ಮಾಡಿ ಮಕ್ಕಳನ್ನೆಲ್ಲ ಓದಿಸಿ ವಿದ್ಯಾಭ್ಯಾಸ ಮಾಡಿ ನನ್ನ ಜನ್ಮ ಸಾರ್ಥಕವಾಯಿತು. ಇನ್ನು ಇದ್ರೂ ಲಾಸೆ, ಹೋದ್ರೂ ಲಾಸೆ, ಸಾಯ್ಬೇಕು ಅಂತ ತೀರ್ಮಾನ ಹಾಕ್ಬಿಟ್ಟು ಆರುನೂರು ರೂಪಾಯಿ ಡ್ರಿಂಕ್ಸು ಟಿಕ್ ಟ್ವೆಂಟಿ ಬಾಟ್ಲಿ ಇಷ್ಟುದ್ದ ಒಂದು ಒಬ್ಬಿಗೆ ಹೊರಟದೆ ನೀಲಗಿರಿ ಒಳಿಕೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಇದು ಈ ಮಾತು ಹೇಳಿರಲಿಲ್ಲ, ಚೆನ್ನಾಗಿ ಅರ್ಥ ಮಾಡಿ ಹೋಗ್ಬಿಟ್ಟು ಏನು ಮಾಡಿದೆ, ಭಗವಂತ ಇವತ್ತು ನನಗೆ ಸಾಕು ಈ ಜನ್ಮ, ಇವತ್ತು ನಾನು ಬರ್ತೇನೆ, ನೀನು ಕರ್ಕೊಳಪ್ಪ ಅಂದ್ಬಿಟ್ಟು ಎಲ್ಲ ಓಪನ್ ಮಾಡಿ ಬ್ರಿಟಿನ ಓಪನ್ ಮಾಡಿ ಹಿಂಗೆ ಲೋಟ್ ಕುಯ್ಕೊಂಡ್ಬೇಕು, ಮಿಕ್ಸ್ ಹೊಡೆದು ಲೋಟ್ ಕುಯ್ಕೊಂಡ್ಬೇಕೆ ಯಾರೋ ನಿಮ್ಮಂಥವ್ರು ಅದು ಹಂಗೆ ಕೇಳಿಸ್ಕೊಂಬಿಟ್ರು.
ಹ್ಮ್ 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 ಹ್ಮ್
ಆ ಒಬ್ಬೆ ಒಳಗೆ ಬಂದ್ಬಿಟ್ಟು ತ ತಡಿಕೊಂಡು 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 ಒಬ್ಬೆ ಒಳಗೆ ಬಂದ್ಬಿಟ್ಟು ಒಂದ್ ಜೊತೆ ಇಲ್ಲಿಂದ ಕತ್ತಿನ ಪಟ್ಟಿ ಹಿಡ್ಕೊಂಡು ಕಾಲ ಒದ್ಬಿಟ್ರು. ಅವೆಲ್ಲ ಒದ್ಬಿಟ್ಟು ತಾಮಂದು ರೋಡಿಗೆ ಬಿಟ್ಟು ಬಾ ಮನ್ಗೋಗೋಣ ಅಂದ್ಬಿಟ್ಟು ಕರ್ಕೊಂಡೋಗಿ ಮನೇಲಿ ಊಟ ಇಕ್ಕಿ ಮೂರು ದಿವಸ ಇರ್ಸ್ಕೊಂಡ್ರು. ಮನ್ಸಿಗೆ ಸಮಾಧಾನ ಮಾಡ್ಕೊಂಡೆ. ನೋಡ ತಿರ್ಕೊಂಡು ತಿನ್ಬಿಟ್ಟು ನಾಲ್ಕು ಮನೆ ಬಕ್ಲಿಗೆ ಈ ಥರ ಅನ್ಯಾಯವಾಗಿ ಸಾಯ್ಬೇಡ ಕಣೋ, ಸ ಅವ್ನು ಕಳಿಸವನೆ, ಅವನು ಕರೆದಾಗ ನೀನು ಹೋಗು, ಅನ್ಯಾಯವಾಗಿ ಸಾಯ್ಬೇಡ ಕಣೋ, ನೀನು ಯಾರ ಕೈಲೂ ಅಯ್ಯೋ ಅನ್ಸ್ಕೊಂಡಿಲ್ಲ, ಥೂ ಅನ್ಸ್ಕೊಂಡಿಲ್ಲ, ಸುತ್ತ ಹದಿನಾರಳ್ಳಿ ಜನದಲ್ಲಿ ಒಳ್ಳೇನು ಅನ್ಸ್ಕೊಂಡು ಇವತ್ತು ನೀನು ಈ ಥರ ಸತ್ರೆ ನಿನಗೇನು ಸ್ವರ್ಗ ಮೋಕ್ಷ ಸಿಕ್ಕಲ್ಲ ಕಣೋ, ಅನಾಥನಾಗಿ ಅಲಿಬೇಕಾಗ್ತದ, ಸತ್ರು ಸೌಕೆ ನೆಮ್ಮದಿ ಸಿಕ್ಕಲ್ಲ ಅಂತ ಹೇಳಿರು.
ಹ್ಮ್ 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 ಹ್ಮ್
ಅವಾಗ ಅವ್ರ ಮಾತು ಕೇಳಿ ಅವಾಗ ನೆಮ್ಮದಿ ಆಯಿತು. ನೆಂಟ್ಕಣ್ಣಳ್ಳಿ ಆಂಜಿನಪ್ಪ ಅಂತ ಯಪ್ಪನ ಹೆಸರು. ಆ ಯಪ್ಪ ನನಗೆ ಒಂದು ಬುದ್ಧಿ ಹೇಳಿದ್ಕೆ ಅದನ್ನೆಲ್ಲ ತೆಗೆದು ಹುಟ್ಟು ಕುಯ್ದು
ಹ್ಮ್
ತಾಮಂದು ರೋಡಿಗೆ ಬಿಟ್ಟಿದ್ಕೆ ನಾನು
ಇವತ್ತು ಇಲ್ಲಿದ್ದೀರಾ?
ಇಲ್ಲಿ ಹೆಂಗಿದ್ದೀರಾ ಅಣ್ಣ?
ಇಲ್ಲಿ ಹೆಂಗಿದ್ದೀರಿ?
ಇಲ್ಲಿ ನನಗೇನು ತೊಂದರೆ ಇಲ್ಲ. ಟೈಮ್ ಟೈಮ್ ಊಟ, ನಾಷ್ಟ, ಬಟ್ಟೆ, ಕಾಫಿ, ತಿಂಡಿ ಚೆನ್ನಾಗಿ ನಮ್ಮ ಸ್ವಂತ ಮಕ್ಳು ಈ ಥರ ನೋಡ್ಕೊಂಡಿದ್ರು ನಾನು ಯಾಕೆ ಇಲ್ಲಿ ಬರೀನಿ ಅಣ್ಣ?
ಹ್ಮ್ ಚೆನ್ನಾಗಿ ನೋಡ್ಕೊಂತಿದ್ದಾರೆ.
ಒಂದು ದಿವಸಕ್ಕೆ ಮರದ ವ್ಯಾಪಾರ ಮಾಡ್ತಿದ್ದೆ, ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ದುಡೀನಿ.
ಹ್ಮ್ ಓ ಹೋ ಹೋ ಹೋ
ಜಮೀನು ಬಿಸ್ನೆಸ್ ಮಾಡಿವ್ನಿ, ಇವತ್ತು ನಾಲ್ಕೈದು ಲಕ್ಷ ದುಡ್ಡು ಬರಬೇಕು. ಈ ಇದು ಬಲ್ಗಟ್ಟಿ ಯೋಗೇಶು ಅಂತ ಅವ್ರ ಹೆಸ್ರು, ಅವ್ರು ಕೊಡಬೇಕು.
ಹ್ಮ್ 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 ಹ್ಮ್
ಎಲ್ಲ ಬಿಟ್ಟು ಇವ್ರ ಇಕ್ಕಟ್ಟಿಗೆ ತಡಿಲಾರ್ದ
ಚೆನ್ನಾಗಿರಿ, ಇಲ್ಲಿ ಇರಿ, ಇವ್ರ ಜೊತೆಗಿರಿ, ಇಲ್ಲಿ ನೀವು ಚೆನ್ನಾಗಿ ನೋಡ್ಕೊಳ್ಳಿ.
ಇರ್ತೀನಿ ಇಲ್ಲಿ ಇಲ್ಲಿ ಯಾರು ಏನೇ ತಿಳ್ಕೊಳ್ಳಿ, ನನ್ನ ಆತ್ಮ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ, ನಾನು ಇಲ್ಲಿ ಬಿಟ್ಟು ನಾತಿ ಕಾಲು ತೆಗಿಯಲ್ಲ.
ಹಾ ಹಾ ಹಾ.
ನನಗೆ ಕೈ ಕಾಲು ನಡೀತಿದ್ದಂಗೆ ಕರ್ಕೊಂಬಿಟ್ರೆ
ಏನ್ ತಲೆ ಕೆಡ್ಸ್ಕೊಬಿಡಿ, ನಾವ್ ಇದೀವಿ ಮಗನಾಗಿ, ತಲೆ ಕೆಡ್ಸ್ಕೊಬಿಡಿ.
ಆಯ್ತಾ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿ ಒಬ್ಬೊಬ್ಬರದ್ದು ಒಂದೊಂದು ಕತೆಗಳಿದೆ, ಎಲ್ಲವೂ ಕೂಡ ನೋವಿನ ಕತೆಗಳೇ ಆಗಿರುತ್ತೆ. ಒಮ್ಮೆ ನೀವು ಕೂಡ ಬನ್ನಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕೆ ನಾನು ಒಳಗಡೆನೂ ಈ ಒಂದು ಆಶ್ರಮನು ಯಾಕೆ ತೋರಿಸ್ಬೇಕು, ಒಳಗಡೆ ಪ್ರಪಂಚವು ನಿಮಗೆ ಗೊತ್ತಾಗಬೇಕು ಅನ್ನುವಂಥ ಒಂದು ಇಂಟೆನ್ಷನಲ್ಲಿ ನಾನು ಇಲ್ಲಿ ನಿಮ್ಮ ಆಶ್ರಮವನ್ನು ತೋರಿಸಿ ಅಂತ ಹೇಳಿರೋದು.
ಹಾಗೆ ಈಗ ಇದನ್ನ ನೋಡಕ್ಕೆ ಅಂತಾನೆ ತುಂಬಾ ಜನ ಬರ್ತಾ ಇರ್ತಾರೆ.
ನೋಡೋಕಂತ ತುಂಬಾ ಜನ ಬರ್
ಸೊ ನಾನು ಇವ್ರನ್ನ ಇವತ್ತು ಫಸ್ಟ್ ಟೈಮ್ ನೋಡ್ತಿರೋದು ಜಸ್ಟ್ ಈಗ.
ಸರ್, ನಾನು ಕಾಲ್ ಮಾಡಿದ್ದೆ ನಿಮಗೆ, ಶ್ರುತಿ ಹರ್ಷಿಕಾ.
ಹಾ ಇವಾಗ ಹಾ ಒಂದ್ ಕಾಲ್ ಹಾ ಕಾಲ್ ಮಾಡಿದ್ರಲ್ಲ, ಸೊ ಅವ್ರ ಬಾಯಲ್ಲೇ ಕೇಳೋಣ.
ಓಕೆ,
ಅಮ್ಮ, ಇಲ್ಲಿಗೆ ಯಾಕೆ ಬರ್ಬೇಕಂತ ಅನ್ನಿಸ್ತು ನಿಮ್ಗೆ?
ಸೊ ನಮ್ಗೆ ಇವ್ರನ್ನೆಲ್ಲ ನೋಡಿ ತುಂಬಾ ಖುಷಿ ಆಯ್ತು. ನೀವು ಮಾಡ್ತಿರೋದು ತುಂಬಾ ದೊಡ್ಡ ಕೆಲಸನೇ.
ಎಲ್
ನಿಮ್ಮ ಏಜ್ಗೆ ಇದು ಮಾಡ್ತಿರೋದು ತುಂಬಾ ಆಗುತ್ತೆ. ದೇವಸ್ಥಾನದಲ್ಲಿ ದೇವ್ರ ಗುಡಿಲಿ ನೋಡ್ತೀವೋ ಏನೋ, ನಿಮ್ಮನ್ನ ಡೈರೆಕ್ಟಾಗಿ ನೋಡಿ ತುಂಬಾ ಖುಷಿ.
ಅಯ್ಯೋ thank you, ದೊಡ್ಡ ಮಾತು.
ನೋಡಿ ಎಷ್ಟೊಂದು ಜನ ಇಲ್ಲಿಗೆ ಬರ್ತಿದ್ದಾರೆ ಅಂತ.
ಇನ್ನೊಂದು ವಿಷಯ, ನಾನು ಕೂಡ ಎಫ್ ಬಿನಲ್ಲಿ ನೋಡ್ತಾ ಇರ್ತೀನಿ ನಿಮ್ಮ ಬಗ್ಗೆ,
ಕರಿಯಲ್ವಾ
Thank you
ಅದಕ್ಕೂ ತುಂಬಾ ಖುಷಿ ಆಗ್ತಾ ಇತ್ತು. ಮತ್ತೆ ನೀವು ಈ ಥರದವರು, ನಾವು ಮನೆಯಲ್ಲಿ ನಮ್ಮ ಅತ್ತೆ ಒಬ್ರಿದ್ದಾರೆ, ಅವರು ಬೆಡ್ ರಿಡನ್ ಇದ್ದಾರೆ. ಸೊ ಅವರು ನೋಡ್ಬೇಕಾದ್ರೇನೆ ನಮ್ಗೆ ಎಷ್ಟು ಕಷ್ಟ ಅನ್ಸತ್ತೆ. ನೀವು ಇಷ್ಟೊಂದು ಜನನೆಲ್ಲ ಮೇಂಟೈನ್ ಮಾಡ್ತಿದ್ರಲ್ಲ, ರಿಯಲಿ ಗ್ರೇಟ್ ಅನ್ಸತ್ತೆ.
ನೀವು ಇಷ್ಟ ನಾ ಗ್ರೇಟ್ ಅಂತ
Thank you ಅಮ್ಮ, thank you.
So ಏಕೆಂದ್ರೆ.
ಯಾಕೆಂದ್ರೆ ಇವತ್ತೇ ನಾನು ಇವ್ರ ಮುಖ ನೋಡ್ತಿರೋದೇ ಈಗ ಸೆಕೆಂಡ್ ಜಸ್ಟ್ ನೀವು ಹೀಗೆ.
ಹಾ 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 ಹಾ.
ನಾವು ಪ್ರತಿ ಫೇಸ್ಬುಕ್ಕಲ್ಲೆಲ್ಲ ನೋಡಿದಾಗ ನಿಜವಾಗ್ಲೂ ನಿಮ್ಮನ್ನ ಮೀಟ್ ಮಾಡಬೇಕು, ಅದೇನಾದ್ರೂ ಪರವಾಗಿಲ್ಲ. ನಮ್ಮ ಮನೇಲಿ ಜಗಳ ಮಾಡ್ಕೊಂಡೇನೆ ನಾನು, ಪಾಪ ಇವರು ಹೋಗೋಣ ಅಂದ್ರು. ಸೊ ಟೈಮ್ ಆಯ್ತು ಸ್ವಲ್ಪ ಬರೋ ಅಷ್ಟರೊಳಗಡೆ. ನಿಮ್ಮನ್ನ ಮೀಟ್ ಮಾಡಿಲ್ಲ ಅಂದ್ರೆ ನಾನು ನೈಟ್ ಒಂದು ಗಂಟೆ ಆದ್ರೂ ಕಾಯ್ತೀನಿ, ನಾನು ನೋಡ್ಬೇಕು. ನನ್ನ ಮಗಳು ಬರ್ಡೇ ಇವತ್ತು.
Thank you, happy birthday ಪುಟ.
wow,
ಎಲ್ಲ ಕರ್ನಾಟಕದ ಹೃದಯ ಸ್ನೇಹಿತರು. ಪುಟ, ನಿನ್ನ ಹೆಸರೇನಮ್ಮ? ಹರ್ಷಿಕಾ. ನೋಡಿ, ಒಳ್ಳೆ ಫಿಲ್ಮ್ ಹೀರೋಯಿನ್ ತರ ಇದ್ದಾರೆ. ಹರ್ಷಿಕಾ ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಹರ್ಷಿಕಾ ಇವತ್ತು ಹುಟ್ಟು ಹಬ್ಬನ.
Thank you ಹೇಳಮ್ಮ.
ಕರ್ನಾಟಕದ ಜನಗಳ ಮಧ್ಯೆ ಆಚರಣೆ ಮಾಡ್ಕೋತಾ ಇದ್ದೀರಾ. ಜೊತೆಗೆ ಕರ್ನಾಟಕದ ಪ್ರತಿಯೊಬ್ಬ ಹೃದಯ ಸ್ನೇಹಿತರು ಕೂಡ ಇವ್ರಿಗೆ ಹ್ಯಾಪಿ ಬರ್ಡೇ ಅಂತ ವಿಶ್ ಮಾಡಿ, ಜೊತೆಗೆ ಕ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಆಶೀರ್ವಾದ, ಶನೇಶ್ವರ ಆಶೀರ್ವಾದ ನಿಮಗೆ ಸಿಗ್ಲಿ, ದೇವ್ರು ಒಳ್ಳೇದು ಮಾಡ್ಲಿ. ನೀವು ಇದೇ ತರ ನೂರಾರು ಜನಕ್ಕೆ ಅನ್ನ ಹಾಕುವಂತ ಶಕ್ತಿ ಆ ಭಗವಂತ ಕೊಡ್ಲಿ. Thank you
Thank you ಅಮ್ಮ, thank you.
Sir, ಅದು ತರಲ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಆಶ್ರಮದ ಒಳಗಡೆಯ ಪರಿಸ್ಥಿತಿ. ಸೊ ಇಲ್ಲಿ ಅನೇಕರಿದ್ದಾರೆ, ಅನೇಕರ ಜೊತೆಗೆ ಅನೇಕ ಕತೆಗಳು ಕೂಡ ಇದೆ. ಸೊ ಯೋಗೀಶ್ ಅವರು ಇವತ್ತು ಎಲ್ಲವನ್ನ ಬಿಡಿಸಿ ಹೇಳುವ ಪ್ರಯತ್ನವನ್ನು ಮಾಡಿದ್ದಾರೆ. ನಾನು ಕೇಳ್ಕೊಳ್ಳೋದು ನಿಮ್ಮಿಂದ ಒಂದು ಸಹಾಯ ಆಗಲಿ, ಜೊತೆಗೆ ಒಂದು ವಿಸಿಟ್ ಕೂಡ ಈ ಪ್ಲೇಸ್ಗೆ ಆಗಲಿ ಅಂತ. ಯೋಗೀಶ್ ಅವರೇ, ನಿಮ್ಮ ಅಕೌಂಟ್ ಡೀಟೇಲ್ಸನ್ನು ಮತ್ತು ಈ ಆಶ್ರಮದ ಅಡ್ರೆಸ್ಸನ್ನು ಎಲ್ಲವನ್ನ ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ.
thank you
ನಮ್ಮ ಜನಗಳು ನಿಮಗೆ ಸಹಾಯ ಮಾಡ್ತಾರೆ ಅನ್ನುವ ಮನೋಭಿಲಾಷೆ ನಮ್ಮದು.
thank you thank you ಖಂಡಿತ sir.
ಸೊ ಇವತ್ತಿನ ಕಾರ್ಯಕ್ರಮದ ಭಾಗಿಯಾಗಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು.
Thank you thank you. ದಯವಿಟ್ಟು ಈ ವಿಡಿಯೋ ಯಾರು ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರು ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಜೊತೆಗೆ ನೀವು ಕೂಡ ನಿಮ್ಮ ಕೈಲಿ ಸಹಾಯ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಈ ಪ್ರಚಾರ ಮಾಡ್ತಾ ಇಲ್ಲ. ದಯವಿಟ್ಟು ನೀವು ಕೂಡ ಇಲ್ಲಿ ಬಂದು ಇಲ್ಲಿರ್ತಕ್ಕಂಥವ್ರು, ಕಷ್ಟದಲ್ಲಿರ್ತಕ್ಕಂಥವ್ರು, ಇವ್ರನ್ನ ನಿಮ್ಮ ಮನೆಯಲ್ಲಿ ಒಬ್ಬರು ಅಂತ ಅಂದ್ಕೊಳ್ಳಿ. ದಯವಿಟ್ಟು ಬಂದು ನಿಮ್ಮ ಪ್ರೀತಿಯಿಂದ ಎರಡು ಮಾತಾಡಿ, ಅವ್ರ ಮನ್ಸಿಗೂ ಖುಷಿ ಆಗತ್ತೆ. ಸಾಧ್ಯವಾದರೆ ನೀವು ಕೂಡ ಒಂದು ರೂಪಾಯಿ ಡೊನೇಟ್ ಮಾಡಿ. ನೀವು ಒಂದು ರೂಪಾಯಿ ಕೊಟ್ಟರೆ ಎಷ್ಟೋ ಜನ ನಿರ್ಗತಿಕರು, ಅಸಹಾಯಕರು, ರಸ್ತೆಯಲ್ಲಿ ಬಿದ್ದಂಥವ್ರನ್ನ ಕರ್ಕೊಂಡು ಬಂದು ಒಂದೊತ್ತಿನ ಊಟ ಹಾಕಿ ಸಾಕೋಕೆ ಪ್ರಯತ್ನ ಪಡ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಶನೇಶ್ವರ ಒಳ್ಳೇದು ಮಾಡಲಿ, ನಿಮ್ಮೆಲ್ಲರೂ ಜೀವನ ಚೆನ್ನಾಗಿರಲಿ ಅಂತ ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ.